The Federal ಕರ್ನಾಟಕಕ್ಕೆ ಸ್ವಾಗತ. ನಾನು ಅನಿಲ್ ಬಾಸು. ಆರ್ಥಿಕ ಶಿಸ್ತಿನಿಂದ ಬಜೆಟ್ ಅನ್ನ ಮಂಡನೆಯನ್ನ ಮಾಡುವುದಾಗಿ ಹೇಳ್ಕೊಳ್ತಿದ್ದಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಈ ಸಲ ತಮ್ಮ 16ನೇ ಬಜೆಟ್ ಅನ್ನ ಮಂಡನೆ ಮಾಡ್ತಾ ಇದ್ದಾರೆ. ಆದ್ರೆ ಗ್ಯಾರಂಟಿ ಯೋಜನೆಗಳಿಗೆ ಅನುದಾನವನ್ನು ಒದಗಿಸುವ ನಿಟ್ಟಿನಲ್ಲಿ ಸೇರಿದಂತೆ ಹಲವು ಸವಾಲುಗಳು ಅವರ ಎದುರಿಗಿವೆ. ಹೀಗಾಗಿ ಈ ಒಂದು ಪರಿಸ್ಥಿತಿಯಲ್ಲಿ ತಮ್ಮ 16ನೇ ಬಜೆಟ್ ಅನ್ನ ಯಾವ ರೀತಿಯಾಗಿ ಮಂಡನೆ ಮಾಡ್ತಾರೆ, ಈ ವಿಚಾರದ ಬಗ್ಗೆ ಚರ್ಚೆ ಮಾಡೋದಕ್ಕೆ ನಮ್ಮೊಂದಿಗೆ ಈಗ ಕಾಂಗ್ರೆಸ್ ಹಾಗೂ ಬಿಜೆಪಿಯಿಂದ ಗಣ್ಯರು ಈ ಒಂದು ಚರ್ಚೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮೊದಲಿಗೆ ನಾನು ಕಾಂಗ್ರೆಸ್ನ ವಿಧಾನ ಪರಿಷತ್ ಸದಸ್ಯರಾಗಿರುವಂತಹ ನಾಗರಾಜ್ ಯಾದವ್ ಸರ್ಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುತ್ತೇನೆ. ನಾಗರಾಜ್ ಯಾದವ್ ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಅದೇ ರೀತಿಯಾಗಿ ಬಿಜೆಪಿಯಿಂದ ರಾಜ್ಯ ವಕ್ತಾರರಾಗಿರುವಂತಹ ಸತ್ಯನಾರಾಯಣ ಹೇಮಾದ್ರಿ ಅವರು ಭಾಗವಹಿಸ್ತಾ ಇದ್ದಾರೆ. ಹೇಮಾದ್ರಿ ಸರ್, ತಮಗೂ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಸರ್, ನಾನು ಮೊದಲನೇದಾಗಿ ನಾಗರಾಜ್ ಯಾದವ್ ಸರ್ ಅವ್ರನ್ನ ಕೇಳೋದಾದ್ರೆ, ಈ ಸಲದ ಬಜೆಟ್ ಯಾವ ರೀತಿ ಇರ್ತದೆ? ಸಿದ್ದರಾಮಯ್ಯ ಅವರಿಗೆ ಈ ಒಂದು ಬಜೆಟ್ ಸವಾಲಿನ ವಿಚಾರವಾಗಿದೆಯಾ? ಯಾಕಂದ್ರೆ 16 ಬಜೆಟ್ಗಳನ್ನ ಆರ್ಥಿಕ ಶಿಸ್ತಿನಿಂದ ಅವ್ರು ಮಂಡನೆ ಮಾಡಿದ್ದಾರೆ, ಆದ್ರೆ ಈಗಿನ ಪರಿಸ್ಥಿತಿ ಹಾಗಿಲ್ಲ ಎಂಬಂತಹ ಒಂದು ಮಾಹಿತಿ ಇರೋದಕ್ಕೆ ಕೇಳ್ತಾ ಇದ್ದೇನೆ ನಾಗರಾಜ್ ಯಾದವ್ ಸರ್.
ಹಾಗೆಲ್ಲ ಏನಿಲ್ಲ, ಯಾಕಂದ್ರೆ 16 ಸರಿ ಬಜೆಟ್ಗಳನ್ನ ಹಿಡಿದು 16ನೇ ಬಜೆಟ್ ಮಾಡ್ತಾ ಇರ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಇದೇನ್ ಸವಾಲೇನಲ್ಲ, ಕಬ್ಬಿಣದ ಕಡಲೇನಲ್ಲ. ಅವ್ರಿಗೆ ರಾಜ್ಯದ ಎಲ್ಲ ವಿಚಾರಗಳು ಸಂಪೂರ್ಣವಾಗಿ ತಿಳ್ಕೊಂಡಿರ್ತಕ್ಕಂಥವ್ರು. 224 ಕಾನ್ಸ್ಟಿಟ್ಯೂನ್ಸಿಯಲ್ಲಿ ವಿಚಾರಗಳು ಏನಿದೆ, ಸಮಸ್ಯೆಗಳೇನಿದೆ, ಅದಕ್ಕೆ ಪರಿಹಾರಗಳೇನು ತಿಳ್ಕೊಂಡಿರ್ತಕ್ಕಂಥವ್ರು.
ಹೌದು
ಮತ್ತು ಕೇವಲ ಫೈನಾನ್ಸ್ ಮಂತ್ರಿ ಆಗಿಲ್ಲ, ಹಲವಾರು ಪೋರ್ಟ್ಫೋಲಿಯೋಗಳಲ್ಲಿ ಅವ್ರು ಕೆಲಸ ಮಾಡಿದ ಅನುಭವ ಇರ್ತಕ್ಕಂಥವ್ರು. ಮತ್ತೆ ಎರಡನೇ ಬಾರಿ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿರ್ತಕ್ಕಂಥವ್ರಿಗೆ ಇಡೀ ರಾಜ್ಯದ ಸಂಪೂರ್ಣ ಚಿತ್ರಣ ಅವ್ರಿಗೆ ಗೊತ್ತಿರೋದ್ರಿಂದ there should not be any problem in presenting another budget ಅನ್ನ ಮಾತು ಹೇಳ್ತೀವಿ.
ಹೌದು ಓಕೆ
ಕಳೆದ ಬಾರಿ ಮಾಡಿದಂಥ ಬಜೆಟ್ ಅಲ್ಲಿ 3,71,000 ಕೋಟಿ ರೂಪಾಯಿಗಳ ಬಜೆಟ್ ನ ನಾವು ಪ್ರಸ್ತುತಪಡಿಸಿದ ಸಂದರ್ಭದಲ್ಲಿ ಹಲವಾರು ಟೀಕೆ ಟಿಪ್ಪಣಿಗಳನ್ನ ಮಾಡಿದ್ದು ನಿಜ.
ಹಾ ಹೌದು
ದಿವಾಳಿ ಆಗ್ಬಿಡ್ತದೆ, ಹಿಂಗಾಗ್ಬಿಡ್ತದೆ, ಹಂಗಾಗ್ಬಿಡ್ತದೆ, 52,000 ಕೋಟಿಗಳನ್ನ ನೀವು ಸಾಮಾಜಿಕ ಪರಿಕಲ್ಪನೆ ಇಟ್ಕೊಂಡು, ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅಂತ ಪರಿಕಲ್ಪನೆ ಇಟ್ಕೊಂಡು ಸಾರ್ವಜನಿಕವಾಗಿ ಬಡವರಿಗೆ ಸಹಾಯ ಮಾಡಬೇಕು, ಜಾತಿ ಧರ್ಮ ಎಲ್ಲವನ್ನು ಮೀರಿ ಮನುಷ್ಯತ್ವದ ಆಧಾರದ ಮೇಲೆ ಸ್ವಾಭಿಮಾನದ ಬದುಕನ್ನ ಕಟ್ಕೋಬೇಕು ಅಂತೇಳಿ 5 ಗ್ಯಾರಂಟಿಗಳನ್ನ ಕೊಟ್ಟು ಕೊಟ್ಟ ಮಾತಂತೆ ಅನುಷ್ಠಾನಗೊಳಿಸಿರ್ತಕ್ಕಂಥ ಕೀರ್ತಿ ಯಾರಿಗಾದ್ರೂ ಇದ್ರೆ ಅದು ಸಿದ್ದರಾಮಯ್ಯನವರಿಗೆ ಮತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಸೇರ್ತದೆ.
ಹೌದು
ಆ ಸಂದರ್ಭದಲ್ಲಿ ಕೇಂದ್ರದ ಅಲ್ಲಿರ್ತಕ್ಕಂಥ ನಮ್ಮ ದೇಶದ ಪ್ರಧಾನಿಗಳು ಆಗಿರ್ತಕ್ಕಂಥವ್ರು ಜೈಪುರಲ್ಲಿ ಒಂದು ಭಾಷಣದಲ್ಲಿ ಹೇಳ್ತಾರೆ, ಯಾವುದೇ ಸರ್ಕಾರ ಇಂಪ್ಲಿಮೆಂಟ್ ಮಾಡಕ್ ಸಾಧ್ಯ ಇಲ್ಲ ಅನ್ನೋ ವಿಚಾರಗಳು ಹೇಳ್ತಾರೆ.
ಎಸ್
ಅವೆಲ್ಲವನ್ನೂ ಕೂಡ ಸುಳ್ಳಾಗಿಸಿರ್ತಕ್ಕಂಥದ್ದು ಸಿದ್ದರಾಮಯ್ಯನವರೇ. ಅದರ ಜೊತೆಗೆ ನಿಮ್ಗೆ ಹೇಳ್ಬೇಕಂದ್ರೆ ರಾಜ್ಯದ ಯಾವ ಆರ್ಥಿಕ ಸ್ಥಿತಿಗತಿಗಳ ಬಗ್ಗೆ ದೇಶದ ಪ್ರಧಾನಿಗಳಿಂದ ಹಿಡಿದು ಬಿಜೆಪಿಯವರು ಟೀಕೆ ಟಿಪ್ಪಣಿಗಳು ಮಾಡಿದ್ರು, ಅವರೆಲ್ಲ ಉತ್ತರ ಕೊಡೋ ರೀತಿಯಲ್ಲಿ ನಮ್ಮ GDP growth is crossed more than 10% ಅನ್ನೋ ಮಾತನ್ನ ಹೇಳ್ತಾ ಇದ್ದೀನಿ.
ಹೌದು ಓಕೆ
ಅದರ ಜೊತೆಗೆ ಉದ್ಯೋಗ ಅವಕಾಶಗಳನ್ನ ಇನ್ಕ್ರೀಸ್ ಮಾಡಿರ್ತಕ್ಕಂಥ ರಾಜ್ಯ ಸರ್ಕಾರದ ಬೇರೆ ರಾಜ್ಯ ಸರ್ಕಾರಗಳು ಕಂಪೇರ್ ಮಾಡದೆ we are much much better than others ಅನ್ನ ಮಾತು ಹೇಳ್ತೀವಿ.
ಎಸ್
ಅದರ ಜೊತೆಗೆ ರಿಸೋರ್ಸ್ನ ಮೊಬೈಲೈಸೇಷನ್ ಮಾಡೋದ್ರಲ್ಲೂ ಕೂಡ ಉತ್ತಮವಾದ ಸಾಧನೆಯನ್ನು ಮಾಡಿರ್ತಕ್ಕಂಥ ನಾವು ನೋಡಿದ್ದೇವೆ.
ಓಕೆ.
ಕೊಟ್ಟ ಮಾತಿನಂತೆ ಕೊಟ್ಟಂತ ಎಲ್ಲ ಭರವಸೆಗಳನ್ನು ಈಡೇರಿಸುವ ರೀತಿಯಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು ಒಂದು ಕಡೆ ಇರಬೇಕಾದ್ರೆ, ಮತ್ತು ನಾವು ಸಾಲ ಮಾಡ್ತಕ್ಕಂಥ ವಿಚಾರನೂ ಟೀಕೆ ಟಿಪ್ಪಣಿಗಳು ಮಾಡ್ತಾರೆ. ಆದ್ರೆ ಬಿಜೆಪಿಯವರು ಮಾಡಿರ್ತಕ್ಕಂಥ ಸಾಲಗಳನ್ನ ಕಂಪೇರ್ ಮಾಡಿದ್ರೆ ನಾವು ಏನೇನು ಇಲ್ಲ ಅನ್ನೋ ಮಾತು ಹೇಳ್ತೀವಿ.
ಹೌದು.
ನಾವು within the limit discipline of finances ಅನ್ನೋ ವಿಚಾರದಲ್ಲಿ we are below the limit ಅನ್ನೋ ಮಾತನ್ನು ಹೇಳ್ತಾ ಇದ್ದೇವೆ.
Okay.
ಅದರ ಜೊತೆಗೆ ಹೇಳ್ಬೇಕು ಅಂದ್ರೆ ಬಿಜೆಪಿಯವರು ಮಾಡಿದಂತಹ ಕಳೆದ ಅವರ ಅಧಿಕಾರ ಕಳ್ಕೊಳ್ಳೋ ಸಂದರ್ಭದಲ್ಲಿ 2023 ಚುನಾವಣೆ ಸಂದರ್ಭದಲ್ಲಿ 3 ತಿಂಗಳ ಮೊದಲು ಅವ್ರು ಕೊಟ್ಟಿರ್ತಕ್ಕಂಥ ಎಷ್ಟೋ ವರ್ಕ್ ಆರ್ಡರ್ಗಳು ನೋಡ್ಬೇಕಾದ್ರೆ ಸುಮಾರು 2.5 ಲಕ್ಷ ಕೋಟಿಯಷ್ಟು ರೂಪಾಯಿಗಳ ಕೆಲಸಗಳನ್ನ ಚುನಾವಣೆ ಗೆಲ್ಬೇಕನ್ನೋ ಕಾರಣಕ್ಕೋಸ್ಕರ ಅವೈಜ್ಞಾನಿಕವಾಗಿ ಅವ್ರು ಏನು ಅನೌನ್ಸ್ಗಳು ಮಾಡಿದ್ರು, ಎಲ್ಲಿ ಕೆಲಸಗಳು ಶಂಕುಸ್ಥಾಪನೆಗಳು ಮಾಡಿದ್ರು, ಅವೆಲ್ಲವನ್ನು ಕೂಡ ಸರಿಪಡಿಸ್ಕೊಂಡು ಅವ್ರು ಮಾಡಿದಂಥ ಸಾಲಗಳನ್ನ ತೀರ್ಸೋದೇ ದೊಡ್ಡ ಕೆಲಸ ಆಗ್ಬಿಟ್ಟಿತ್ತು ನಮಗೆ.
Yes. Okay. ಸರಿ.
ಅವರು 3.75 ವರ್ಷದಲ್ಲಿ ರಾಜ್ಯದಲ್ಲಿ ಅವರು ಆಡಳಿತದ ಸಂದರ್ಭದಲ್ಲಿ 3.5 ಲಕ್ಷ ಕೋಟಿಗಳಷ್ಟು ಸಾಲವನ್ನು ಮಾಡ್ತಾರೆ.
Okay. ಓಕೆ.
ಈ ಬಿಜೆಪಿ ಸರ್ಕಾರ ಅಧಿಕಾರದ ಸಂದರ್ಭದಲ್ಲಿ ಅವ್ರು ಮಾಡಿದ ಸಾಲಕ್ಕೆ ಬಡ್ಡಿ ಕೊಡೋದ್ರ ಜೊತೆಗೆ ಅದು ಸಾಲವನ್ನು ತೀರಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ಲಿಕ್ಕೆ ಸಿದ್ದರಾಮಯ್ಯನವರು ಕೆಲಸ ಮಾಡಿ ಕಳೆದ ಬಜೆಟ್ ಅಲ್ಲಿ 3,71,000 ಕೋಟಿ ರೂಪಾಯಿಗಳ ಬಜೆಟ್ ಅನ್ನು ಕೊಟ್ಟು 5 ಗ್ಯಾರಂಟಿಗಳನ್ನು ಕೊಟ್ಟು ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಬಹಳ ಜನ ಮಾತಾಡ್ತಾ ಇದ್ರು, ಏನು ಈ 52,000 ಕೋಟಿ ಕೊಟ್ಟಿದ ತಕ್ಷಣ ಇನ್ನು ಬೆಳವಣಿಗೆ ಆಗೋದೇ ಇಲ್ಲ ಅಂತೇಳಿ.
ಓಕೆ. ಓಕೆ. ಹೌದು. ಓಕೆ.
1,20,000 ಕೋಟಿ ರೂಪಾಯಿಗಳನ್ನ ಸಾಮಾಜಿಕ ಕಲ್ಯಾಣಕ್ಕಾಗಿ ಮತ್ತು ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ಗಾಗಿ ಖರ್ಚು ಮಾಡಿದ್ದು ಸಿದ್ದರಾಮಯ್ಯನವರು.
ಓಕೆ. ಹೌದು.
ಹಾಗಾಗಿ ಈ ಸಲ ಬಜೆಟ್ ಅಲ್ಲೂ ಕೂಡ ಅದು 4 ಲಕ್ಷಕ್ಕಿಂತ ಹೆಚ್ಚು ಗಾತ್ರವಾಗಿರ್ತಕ್ಕಂಥ ಬಜೆಟ್ ನ ಕೊಡ್ತಾರೆ, ಅದಕ್ಕೆ ರಿಸೋರ್ಸಸ್ ಅನ್ನು ತೋರಿಸ್ತಾರೆ. ಹಾಗಾಗಿ ನಮ್ಗೆ ಯಾವುದೇ ಅಂತಹ ಆತಂಕನೂ ಇಲ್ಲ, ಯಾವುದೇ ವಿಷಯ ವಿಚಲಿತಗೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಕರ್ನಾಟಕದಲ್ಲಿ ಸುಭದ್ರವಾಗಿರ್ತಕ್ಕಂಥ ಒಂದು ಬಜೆಟ್ ನ ಮಂಡನೆ ಮಾಡ್ತಾರೆ.
ಈಗಾಗಲೇ ಹೇಳ್ತಿರುವಂತದ್ದು 4 ಲಕ್ಷ ಅಂದ್ರೆ 4.1 ಲಕ್ಷ ಕೋಟಿಯಷ್ಟು ಬಜೆಟ್ ಅನ್ನ ಮಂಡನೆ ಮಾಡ್ತಾರೆ ಅಂತ ಮಾಹಿತಿ ಇದೆ. ಸತ್ಯನಾರಾಯಣ ಸರ್, ಏನಂತ ಹೇಳಿದ್ರೆ ಈ ಗ್ಯಾರಂಟಿ ಯೋಜನೆಗಳಿಂದ ಕಾಂಗ್ರೆಸ್ ಸರ್ಕಾರಕ್ಕೆ ಹೊರೆಯಾಗಿಲ್ಲ. ಆದ್ರೆ ಆಗಿರುವಂತದ್ದು ಬಿಜೆಪಿ ಏನು ಉಳಿಸಿ ಹೋಗಿತ್ತು ಸಾಲ, ಅದರಿಂದ ಹೊರೆ ಆಗ್ತಿದೆ ಬಿಟ್ರೆ ಗ್ಯಾರಂಟಿ ಯೋಜನೆಗಳನ್ನ ಸಿದ್ದರಾಮಯ್ಯವರು ಸಮರ್ಥವಾಗಿ ನಿಭಾಯಿಸ್ತಾರೆ. ಬಜೆಟ್ ಕೂಡ ಯಾವುದೇ ರೀತಿಯಾಗಿ ಹಿನ್ನಡೆಯಾಗಿಲ್ಲ ಆರ್ಥಿಕವಾಗಿ ಎಂಬ ಮಾತನ್ನ ನಾಗರಾಜ ಸರ್ ಹೇಳ್ತಿರುವಂತದ್ದು. ಅದಕ್ಕೆ ನಿಮ್ ಪ್ರತಿಕ್ರಿಯೆ ಏನು?
ನೋಡಿ, ನಾಗರಾಜ್ ಸರ್ ಹೇಳಿದಂತ ವಾಸ್ತವ ಅಂಕಿ ಸಂಖ್ಯೆಗಳ ಮೇಲೆನೆ ನಾನು ಮಾತನಾಡೋದಾದ್ರ 3.5 ಲಕ್ಷ ಕೋಟಿ ರೂಪಾಯಿ ಬಿಜೆಪಿ ಸರ್ಕಾರ ಹೋದಾಗ ಸಾಲ ಇತ್ತು ಅಂತ ಹೇಳಿ ನಾಗರಾಜ್ ಸರ್ ಹೇಳಿದ್ರಿ. ಇವಾಗ ನೋಡಿ, ಇವರ ಈಗ ಸನ್ಮಾನ್ಯ ಸಿದ್ದರಾಮಯ್ಯನವರ
ಸಾಲ ಅಲ್ಲ, ಅದು 5, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, 3 ಲಕ್ಷ
ಹೇಳಿ
ಅವಧಿಯಲ್ಲಿ
ಸಾಲ ಅಲ್ಲ, 5.75 ಲಕ್ಷಕ್ಕೆ ಹೋಗಿತ್ತದು.
ಒಂದ್ ನಿಮಿಷ, ಒಂದೇನೋ ಸಬ್ ಕ್ವಶನ್.
ನೀವು ಮಾಡಿದ್ದು 3.5 ಲಕ್ಷ ಕೋಟಿ ರೂಪಾಯಿ ಸಾಲ
ಹಾ,
ಸರಿ ಸರ್, ನಾವು ಮಾಡಿದ 3.5 ಲಕ್ಷ ಕೋಟಿ ಸಾಲ ಅಂತ ಸನ್ಮಾನ್ಯ ನಾಗರಾಜ್ ಯಾದವ್
ಸರಿ ಸರಿ ಸರಿ, ಹೇಳಿ. ಹಾ,
ಕೇವಲ 3.5 ವರ್ಷಕ್ಕೆ.
ಅವರು ಹೇಳ್ತಾ ಇದಾರ. ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ 2023 ಜನವರಿಗೆ ಅಧಿಕಾರಕ್ಕೆ ಬಂದ ನಂತರ ಅಲ್ಲಿ 3 ತಿಂಗಳದ್ ಬಿಟ್ಟು ಅಲ್ಲಿ 9 ತಿಂಗಳದ ಅವಧಿಯಲ್ಲಿ 95,000 ಕೋಟಿ ರೂಪಾಯಿ ಅವರು ಸಾಲ ಮಾಡಿರುವಂತದ್ದು. ಈಗ 24 ಮತ್ತು 25ರ ಅವಧಿಯೊಳಗೆ 1,15,000 ಕೋಟಿ ರೂಪಾಯಿ ಸಾಲಕ್ಕೆ ಒಂದು ಎತ್ತಿರೋದು.
Okay
ಈಗ ಅವರು ಎರಡೇ ವರ್ಷದಲ್ಲಿ, ಅಂದ್ರೆ 2 ವರ್ಷ ಪೂರ್ಣ ಆಗಿಲ್ಲ, ಇದಕ್ಕಿಂತ ಪೂರ್ವದಲ್ಲಿ 2.25 ಲಕ್ಷ ಕೋಟಿ ರೂಪಾಯಿ ಸಾಲ ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಮಾಡಿರುವಂತದ್ದು ಅಂತಂದು ನಾನು ಗಮನಕ್ಕೆ ತರಬಯಸ್ತಾ ಇದ್ದೀನಿ.
okay
ಒಂದಾಯ್ತು.
ನೀವು ಮಾಡಿದ ತಪ್ಪುಗಳಿಂದಾಗಿ, ಒಂದ್ ನಿಮಿಷ, ಅದು ನೀವು ಮಾಡಿದ ತಪ್ಪುಗಳಿಂದಾಗಿ, ನೀವು ಮಾಡಿದ ವಿನಾಕಾರಣವಾಗಿ ಖರ್ಚು ಮಾಡಿದಂತ ಕೆಲಸಗಳ ವಿಚಾರದಾಗಿ ಅದಕ್ಕೆ ಸಾಲವನ್ನು ತೀರಿಸಬೇಕು ಅನ್ನೋದಾದ್ರೆ ರಿಸೋರ್ಸಸ್ ಅನುಗುಣವಾಗಿ ಮಾಡ್ಲಿಲ್ಲ ಅಂತಕ್ಕಂಥ ವಿಚಾರನ ಹೇಳ್ತಾ ಇದ್ದೇನೆ.
ಮತ್ತು ಏನು ಅವರು ಸರ್, ಅದು ನಾವು ನೋಡಿ, ಅದಕ್ಕೆ ನಾನು ಉತ್ತರ ಕೊಡ್ತೀನಿ ನಾಗರಾಜ್ ಸರ್, ಅದಕ್ಕೆ ನಾನು ಉತ್ತರ ಕೊಡ್ತೀನಿ. ಯಾರು ಮಾಡಿದ ತಪ್ಪಿಗೆ ಅಂದ್ರೆ ಅದಕ್ಕಿಂತ ಹಿಂದಿನ ಸರ್ಕಾರಗಳಲ್ಲಿ, ಕಾಂಗ್ರೆಸ್ ಸರ್ಕಾರಗಳಲ್ಲಿ ಮಾಡಿದಂತ ಒಂದು ವಿತ್ತೀಯ ಕೊರತೆಗಳನ್ನ, ಅವಾಗಿನ ಸಾಲಗಳನ್ನ ಸರಿದೂಗ್ಸಾಕು ನಮ್ಮ ಸನ್ಮಾನ್ಯ ಬೊಮ್ಮಾಯಿ ಸರ್ಕಾರಗಳು ಮಾಡಿರುವ ಅಂತ ಹೇಳ್ಬೋದಲ್ವಾ ನಾವ್ ಇವಾಗ?
ಇಲ್ಲ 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 ಇಲ್ಲ, ಅವಾಗಿದ್ದಿದ್ದು ನಮ್ಮ ರಾಜ್ಯದಲ್ಲಿ ಇದ್ದು ಕೇವಲ 2.25 ಲಕ್ಷ ಇಡೀ 55 65 ವರ್ಷಗಳಿಗೆ ಇದ್ದಂತ ಸಾಲ ಕೇವಲ 2.5 ಲಕ್ಷ ದಾಟಿರ್ಲಿಲ್ಲ. ಇವಾಗ ನೀವು ಬಂದ ಮೇಲೆ ಅದನ್ನ 5.5 ಲಕ್ಷಕ್ಕೆ ತಗೊಂಡೋದವ್ರು ನೀವು ಮಹಾನುಭಾವರು.
yes sir, ಸರಿ.
ಇಡೀ 65 ವರ್ಷ 70 ವರ್ಷದ ಸಾಲವನ್ನ ನೀವು ಸರಿದೂಗಿಸಲು ಕೊಟ್ಟಿದ್ದೀರಿ ನೀವು.
ಎಸ್ ಸರ್, ಎಸ್ ಸರ್, ಈಗ ಹೇಳಿ ಸರ್, ಅವ್ರು ಹೇಳಿ ಸರ್, ಈಗ ಹೇಳಿ ಹೇಳಿ ಸರ್, ಹೇಳಿ.
ನೋಡಿ ನಾಗರಾಜ್ ಸರ್, ನೀವು ಹೇಳುವತ್ನ ನಾನು ಕೇಳಿಸ್ಕೊಂಡೆ. ದಯವಿಟ್ಟು ನಾನು ಈ ಮಾಧ್ಯಮದ ಮುಖಾಂತರ ನನ್ನ ಅಭಿಪ್ರಾಯನ ವ್ಯಕ್ತಪಡಿಸ್ಬೇಕಲ್ಲ.
ತಪ್ಪು ಮಾಹಿತಿಗಳನ್ನ ಕೊಡಬೇಡಿ ನೋಡಿ, ನಾನ್ ಹೇಳ್ತಾ ಇದೀನಿ ಕೇಳಿ, ತಪ್ಪು ಮಾಹಿತಿಯನ್ನ
ಸರಿ ಸರ್, ಸರಿ, ಮಾತಾಡೋಣ ಸರ್, ನಾಗರಾಜ್ ಸರ್.
ನಾನು ತಪ್ಪು ಮಾಹಿತಿ ಕೊಟ್ಟಿಲ್ಲ ಸರ್, ನಾನು ನಿಮ್ ಮಾತನ್ನು ಒಪ್ಕೊಂಡಿದ್ದೀನಿ.
ವ್ಯಕ್ತಪಡಿಸಬೇಡಿ, ಹೋಮ್ ವರ್ಕ್ ನ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ನಿಮ್ಗೆ ಅಂಕಿಅಂಶಗಳ ಮೂಲಕ ಹೇಳ್ತೀನಿ ನಾನು ನಿಮ್ಗೆ.
3.5 ಲಕ್ಷ ಕೋಟಿ ನೀವು ಮಾಡಿದ್ದಿರಬಹುದು ಅಂತ ನೀವು ಹೇಳಿದ್ರಲ್ಲ ಬಿಜೆಪಿದಂತ, ನಾನು ಸರಿ ಅದನ್ನ ಒಪ್ಕೊಳ್ಳೋಣ.
ನೀನ್ ಹಂಗ್ ಮಾಡಿರೋದು ನಿಜ.
5,81,226 ಕೋಟಿ ರೂಪಾಯಿ 24ರ ಸಾಲಿನ ಹಂತಕ್ಕಿತ್ತು. ಸೊ ಅದರಲ್ಲಿ ಇದು ಯಾವ್ದು 5,81,228 ಕೋಟಿ ರೂಪಾಯಿ 2023-24ನೇ ಸಾಲಿನ ಹಂತಕ್ಕೆ ಒಟ್ಟು ಸಾಲ ನಾಗರಾಜ್ ಸರ್ ಇದು ಇರ್ಲಿ. ಸೊ ಈಗ ಸನ್ಮಾನ್ಯ ಸಿದ್ದರಾಮಯ್ಯನವ್ರು ಬಂದ ಮೇಲೆ
ಇಲ್ಲ, ಅದು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಕೇಳ್ಕೊಳ್ಳಿ. ನೀವ್ ಹೇಳಿದ ಅಂಕಿಅಂಶಗಳು ಸರಿ ಇದ್ರೆ ಕೂಡ ಅದ್ರಲ್ಲಿ 3.5 ಲಕ್ಷ ತೆಗೆದ್ರೆ ಉಳಿದಿದ್ದು 75 ವರ್ಷಕ್ಕೆ ಇದ್ದಿದ್ದಷ್ಟು. ಯಾಕೆ ಇದು 3.5 ಲಕ್ಷ ಸ್ಟಾರ್ಟ್ ಮಾಡಿದ್ರೆ? ಬರೀ 3.5 ವರ್ಷ, 3.5 ವರ್ಷಕ್ಕೆ 3.5 ಲಕ್ಷ ಸಾಲ ಮಾಡಿದ್ರಿ?
ನನ್ಗೆ ಹೇಳಕ್ ಬಿಟ್ರೆ ನಾನು ಹೇಳ್ತೀನಿ ಸರ್, ನಾನು ಹೇಳಕ್ ಬಿಟ್ರೆ ನಾನು ಹೇಳ್ತೀನಿ.
ಯಾವ ಪುರುಷಾರ್ಥಕ್ಕೆ ಮಾಡಿದ್ರಿ ನೀವು? ಹೇಳಿ ಹೇಳಿ.
ಈಗ ನೋಡಿ, ಈಗ 2.25 ಕೋಟಿ, 2 ಲಕ್ಷ ಕೋಟಿ ಸಾಲ ಆಯ್ತಲ್ಲ ನಿಮ್ ಸಿದ್ದರಾಮಯ್ಯನವ್ರ ಸರ್ಕಾರದಾಗ,
ಅದು 60 ವರ್ಷದ್ದು, ಅದು 60 ವರ್ಷದ್ದು
ಇದನ್ನ ಡಿನೈ ಮಾಡ್ತೀರಾ?
ಇಲ್ಲ ಇಲ್ಲ, ಅದೇ ಅದು 60
ಬರ್ದಿಟ್ಕೊಳ್ಳಿ.
ಅಲ್ಲ ರೀ, ಕಳೆದ 23, 24, 24, 25ರ ಅವಧಿಯ ಒಟ್ಟು ಸಾಲ 2.25 ಲಕ್ಷ ಕೋಟಿ, ಲಕ್ಷ ಕೋಟಿ ಸನ್ಮಾನ್ಯ ಸಿದ್ದರಾಮಯ್ಯನವರ ಅವಧಿಯೊಳಗ.
ವರ್ಷದ್ದು ಅಂತ ಹೇಳ್ತಾ ಇದ್ರೆ ಆಯ್ತು. ಈಗ ನಿಮ್ದು ಹೇಳಿ ಸರ್, ಹೇಳಿ.
ಈಗ ಈ ಫೈನಲ್ ಕ್ವಾರ್ಟರ್ಗೆ ಸನ್ಮಾನ್ಯ ನಾಗರಾಜ್ ಸರ್, ಈ ಕ್ವಾರ್ಟರ್ಗೆ ತಾವು 48,000 ಸಾಲ ಕೋಟಿ ಸಾಲಕ್ಕ ಇದು ಅಪ್ರೂವಲ್ ತಗೊಳ್ತಾ ಇದ್ದೀರಿ. ಅಂದ್ರೆ ತಿಂಗಳಿಗೆ 16,000 ಕೋಟಿ ಆಯ್ತು, ವಾರಕ್ಕೆ 4,000 ಕೋಟಿ ರೂಪಾಯಿ ಸಾಲ ಎತ್ತಾ ಇದ್ದೀರಿ, ಇದಕ್ಕೆ ಅನುಮೋದನೆ ತಗೊಳ್ತಾ ಇದ್ದೀರಿ ನೀವು. ಇದು ಒಂದು ಭಾಗ ಆಯ್ತು. ಏನು ಸನ್ಮಾನ್ಯ ಸಿದ್ದರಾಮಯ್ಯವರು ಬಹಳ ಹಿರಿಕರು, ದೊಡ್ಡ ಅನುಭವಿಕರು ಅಂತ ಹೇಳ್ಕೊಂಡು ಏನು ಈ 16ನೇ ಬಜೆಟ್ ಮಾಡಕ್ ಹೋಗ್ತಾ ಇರೋದಕ್ಕೆ ನಮ್ದೇನು ಇದ್ ಮಾಡ್ತಾ ಇಲ್ಲ.
ಹೌದು
ರಾಜ್ಯದ ಜನತೆ ಅವರಿಗೆ ಅವಕಾಶ ಕೊಟ್ಟದ, ಅದನ್ನು ಭಾರತೀಯ ಜನತಾ ಪಕ್ಷ ಒಪ್ಕೊಂಡತಿ, ಅದನ್ನ ವಿರೋಧ ಪಕ್ಷವಾಗಿ ನಾವು ಕಾರ್ಯನಿರ್ವಹಿಸ್ತಾ ಇದೀವಿ. ಆದ್ರೆ ಯಾವ ರೀತಿ ಸನ್ಮಾನ್ಯ ಸಿದ್ದರಾಮಯ್ಯನವರು ತಮ್ಮ ಚ್ಯುತಿಗೆ ತಕ್ಕಂತೆ ಕೆಲಸ ಮಾಡ್ಬೇಕಾಗಿತ್ತು, ಆ ರೀತಿ ಮಾಡ್ಲಿಲ್ಲ ಅಂತೇಳಿ ನಮ್ದು ನೇರವಾದ ಆರೋಪ ಇದೆ. ಏನು ಇವರು ಅಧಿಕಾರಕ್ಕೆ ಬರ್ತಕ್ಕಂಥ ಸಂದರ್ಭದಲ್ಲಿ ನೀವು ಯಾವ ರೀತಿ ಅಭಿವೃದ್ಧಿ ಮಾಡ್ತೀರಿ ಅಂತ ಕೇಳಿದಾಗ, ನಾವು ಬಿಜೆಪಿದವರು 40% ಕಮಿಷನ್ ತಗೊಳ್ತಾ ಇದಾರ, ಆ 40% ಕಮಿಷನ್ ಕೆಲಸನ ಅಭಿವೃದ್ಧಿಗೆ ನಾವು ಉಪಯೋಗಿಸ್ತೀವಿ ಅಂತೇಳಿ ಒಂದು ಸುಳ್ಳು ಆರೋಪ ಮಾಡಿ ಬಂದ ಮೇಲೆ ಇವ್ರ ಕಮಿಷನ್ 60% 70% ಹೋಗೈತಿ ಅನ್ನುವಂಥದ್ದು ಇವತ್ತು ಹೇಳ್ತಾ ಇದಾರೆ ಎಲ್ಲರೂ.
ಈಗ ಅದು ಬೇರೆ ವಿಚಾರ ಸರ್, ಅದು ಬೇರೆ ವಿಚಾರ. ಈಗ ಬಜೆಟ್ ಬಗ್ಗೆ ಹೇಳೋದಾದ್ರೆ ಬಜೆಟ್ ಬಗ್ಗೆ ಮತ್ತು ಗ್ಯಾರಂಟಿ ಯೋಜನೆಗಳು.
ನಾನು ಹೇಳ್ತೀನಿ, ಬಜೆಟ್ಗೆ ಬರ್ತೀನಿ, ನಾನು ಬಜೆಟ್ಗೆ ಬರ್ತೀನಿ sir.
ಯಾವ ಸೆಗ್ಮೆಂಟ್ ಗೆ ಏನ್ ಖರ್ಚು ಮಾಡಬೇಕು ಅದನ್ನ ಹೇಳಿ. What is your demand as a BJP principal opposition party ಆಗಿ ನೀವು ಏನನ್ನ ಬಯಸ್ತೀರಿ ರಾಜ್ಯದ ಬಜೆಟ್ ಬಗ್ಗೆ ಅದನ್ನ ಹೇಳಿ.
ಈಗ ನೋಡಿ
ಕೇವಲ ಬ್ಲೇಮ್ ಗೇಮ್ ಮಾಡಿದ್ರೆ ಸರ್ಕಾರ ನಡೆಯುವುದಿಲ್ಲ.
ನೋಡಿ ನಾವೇನ್ ಕೇಳ್ತಾ ಇದೀವಿ, ನಾವು ನೋಡಿ ನಾಗರಾಜ್ ಸರ್, ನಮ್ದು
ನೀವು 40% ಕಮಿಷನ್ ತಗೊಂಡಿದ್ದಕ್ಕೆ ಜನ ತಿರಸ್ಕಾರ ಮಾಡಿ ಮನೆ ಕಳಿಸಿರೋದು.
ಸರಿ ಸರಿ, ಬೇಡ, ಕಮಿಷನ್ ಬಗ್ಗೆ ಬೇಡ, ಕಮಿಷನ್ ಬಗ್ಗೆ ಬೇಡ, ಬಜೆಟ್ ಬಗ್ಗೆ ಮಾತಾಡೋಣ.
ಭಾರತೀಯ ಜನತಾ ಪಕ್ಷ ನಿನ್ನೆ ನಮ್ಮ ಸನ್ಮಾನ್ಯ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರ ಕೊಟ್ಟು ಬಂದಿದೀವಿ ನಾವು. ನಿನ್ನೆ ನಮ್ಮ ಅಪೇಕ್ಷೆ ಏನದ, ಭಾರತೀಯ ಜನತಾ ಪಕ್ಷ ಏನ್ ಅಪೇಕ್ಷೆ ಪಡ್ತಾ ಇದೆ ಅನ್ನುವಂಥದ್ದನ್ನ ಕೊಟ್ಟಿದೀವಿ.
ಏನಂತ ಕೊಟ್ಟಿದ್ದೀರಿ?
ಎಲ್ಲ ಮಾಧ್ಯಮದ ಮುಖಾಂತರ ಅದು ಪಬ್ಲಿಷ್ ಕೂಡ ಆಗಿದೆ. ಅದನ್ನೇ ನಾನು ಮುಂದುವರ್ಸ್ಕೊಂಡು ಇವತ್ತಿನ ಡಿಬೇಟ್ ನಲ್ಲಿ ನಾನು ಹೇಳ ಬಯಸ್ತಾ ಇದ್ದೀನಿ ಸನ್ಮಾನ್ಯ ನಾಗರಾಜ್ ಸರ್.
ಹೇಳಿ ಹೇಳಿ ಸರ್, ಪತ್ರ ಕೊಟ್ಟಿರುವಂತದ್ದು ಏನೋ, ಅದರಲ್ಲಿ ಏನು ಉಲ್ಲೇಖ ಮಾಡಿದ್ರಿ?
ಅದರಲ್ಲಿ ಯಾವ ರೀತಿ ಅಭಿವೃದ್ಧಿ ಆಗ್ಬೇಕು, ಯಾವ ರೀತಿ ನೀವು ಈ ಫಂಡ್ಸ್ ಅನ್ನ ನಿಮ್ಮ ಏನು ಗ್ಯಾರಂಟಿ ಯೋಜನೆಗಳಿಗೆ ನೀವು ಯಾವ ರೀತಿ ಫಂಡ್ಸ್ ಗಳನ್ನು ಡೈವರ್ಟ್ ಮಾಡ್ತಾ ಇದ್ದೀರಿ, ಇದು ಅಕ್ಷಮ್ಯ. ಇದು ಮತ್ತೆ ಈಗ ಇಲ್ಲಿ ಏನ್ ಹೇಳ್ತಾರ ಅಂತಂದ್ರೆ, ಈಗ ಇನ್ನೂ ಒಂದು, ಈಗ 2025-26 ಇದಕ್ಕೆ SC SP TSP ಅನುದಾನದಾಗ ಪ್ರಸ್ತಾಪಿತ ಗ್ಯಾರಂಟಿ ಮೊತ್ತ 14,488.86 ಕೋಟಿ ರೂಪಾಯಿ ಗ್ಯಾರಂಟಿ ಡೈವರ್ಷನ್ ತಗೊಳ್ತೀವಿ ಅಂತ ಹೇಳ್ತಾ ಇದಾರ. ತಾವು ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ನಾವು ಈ ಸಮುದಾಯಗಳಿಗೆ ಮೀಸಲಿಟ್ಟಂತ ಹಣಗಳನ್ನ ಉಪಯೋಗಿಸ್ಕೋತೀವಿ ಅಂತ ಹೇಳಿರ್ಲಿಲ್ಲ.
ಹೌದು
ಇದು ಅಕ್ಷಮ್ಯ ಅಪರಾಧ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೀನಿ. ಮತ್ತೆ ಇಲ್ಲಿ ಇನ್ನೊಂದು ಗಮನಾರ್ಹವಾದಂತ ಒಂದು ಅಂಶ ಏನು ಅಂತಂದ್ರೆ, ಏನು ಯಾರು ಒಂದು ಶೋಷಿತ ಜನಾಂಗದ ಅಭಿವೃದ್ಧಿಗಾಗಿ ಇಟ್ಟಂತ ಒಂದು ಹಣವನ್ನು ಇವರು ಅಭಿವೃದ್ಧಿಗೆ ತಮ್ಮ ಗ್ಯಾರಂಟಿ ಯೋಜನೆಗೆ ಡೈವರ್ಷನ್ ಮಾಡ್ಕೊಳ್ತಾ ಇದಾರ. ಇಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದೇ ಅಲ್ಪಸಂಖ್ಯಾತರ ನಿಗಮ ಇರ್ಬೋದು, ಇನ್ನಿತರ ನಿಗಮಗಳನ್ನ ಹಣವನ್ನು ಡೈವರ್ಷನ್ ಮಾಡ್ತಕ್ಕಂಥ ಧೈರ್ಯ ತೋರಿಸ್ತಾ ಇಲ್ಲ ನೋಡಿ. ಮತ್ತೆ ಇಲ್ಲೇನು ಈ ನಿಗಮಗಳಿಗೆ ಅನುದಾನ ಯಾವ ರೀತಿ ಒಂದು ಈ ರೆವೆನ್ಯೂ ಡೆಫಿಸಿಟ್ ಆಗ್ತಾ ಇದೆ. ಪ್ರತಿ ತಿಂಗಳು 36,000 ಕೋಟಿ ರೂಪಾಯಿ ಹಿಂಗೇನೋ ರೆವೆನ್ಯೂ ಬರಬೇಕು. ನಾನು ಎಕ್ಸಾಕ್ಟ್ ಆಗಿಲ್ಲ, round about figure I am telling you. ಆದ್ರೆ ಪ್ರತಿ ವರ್ಷ 10,000 ರಿಂದ 12,000 ಕೋಟಿ ರೂಪಾಯಿ ರೆವೆನ್ಯೂ ಡೆಫಿಸಿಟ್ ಆಗ್ತಾ ಇದೆ. ಇನ್ನು 2 ತಿಂಗಳದಾಗ ಇವ್ರು 1,60,000 ಕೋಟಿ, 1,70,000 ಕೋಟಿ ರೆವೆನ್ಯೂ ಡೆಫಿಸಿಟ್ ಕಲೆಕ್ಷನ್ ಆಗ್ಬೇಕಾಗಿತ್ತು.
ಹೌದು, ರಕ್ಷಣಾ
ಆಮೇಲೆ ಇದನ್ನ ಏನು ಒಬ್ಬ ನಾವೆಲ್ಲ ಒಪ್ಕೋತೀವಿ, ದೊಡ್ಡ ನಾಯಕರು ಎರಡು ಮಾತಿಲ್ಲದ್ರ ಸಿದ್ದರಾಮಯ್ಯನವ್ರ ಬಗ್ಗೆ ನಮ್ದು. ಅಂತ ಒಬ್ಬ 16 15 ಇವನ್ನ ಬಜೆಟ್ ಗಳನ್ನ ಮಂಡಿಸಿ ಇವತ್ತು 16ನೇ ಬಜೆಟ್ಗೆ ಹೋಗ್ತಾ ಇದಾರ.
ಬಜೆಟ್ ಗಳನ್ನ ಮಂಡನೆ ಮಾಡಿದ್ದಾರೆ.
ಇಂಥ ಸಂದರ್ಭದಲ್ಲಿ ಇಂಥ ಎಲ್ಲ ಬಜೆಟ್ಟಿನ ಏನು ಆಯವ್ಯಯದಲ್ಲಿ ಏನೇನು ಕುಂದು ಕೊರತೆಗಳಾಗ್ತಾ ಇದಾವು, ಯಾವ ರೀತಿ ಸಿದ್ದರಾಮಯ್ಯನವರ ಆಡಳಿತದ ಮೇಲೆ ನಿಯಂತ್ರಣ ಕಳ್ಕೊಂಡ್ರು, ಯಾವ ರೀತಿ ನಾವು ಅಪೇಕ್ಷೆ ಪಡಲಾರ್ದಂತ ಹಣಕಾಸು ಆಯವ್ಯಯ ಅವ್ರು ಮಂಡನೆ ಮಾಡ್ತಾ ಇದಾರೆ ಅನ್ನೋದು ಇದು ದೌರ್ಭಾಗ್ಯ ಈ ರಾಜ್ಯದ್ದು ಅಂತ ಹೇಳ್ತಾ ಏನು ನೋಡಿ, ಇಲ್ಲಿ ಈ ಹಲವಾರು ನಿಗಮ ಮಂಡಳಿಗಳಿಗೆ ಅನುದಾನ ಏನಿಟ್ಟಿದ್ರು, ಇವ್ರು ಬಿಡುಗಡೆ ಏನ್ ಮಾಡಿದ್ರು, ಏನು ದೇವರಾಜ ಅರಸು ಅಭಿವೃದ್ಧಿ ನಿಗಮಕ್ಕೇನು ಕೊಡ್ಲಿಲ್ಲ, ಏನೇನು ಯಾವ್ಯಾವ ಮೇನ್ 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 ಅಭಿವೃದ್ಧಿ ನಿಗಮಗಳಿಗೆ ಹಣಕಾಸುಗಳನ್ನ ಏನು ಮೀಸಲಿಟ್ಟಂತ ಹಣಗಳನ್ನ ಯಾವುದನ್ನು ಬಿಡುಗಡೆ ಮಾಡ್ಲಿಲ್ಲ.
ಎಸ್, ಸರಿ ಸರಿ, ಹೌದು, ಸರಿ.
ಅದ್ರ ಜೊತೆ ಜೊತೆಗೆ ಈ TSP ಏನು SC ST ಸಮುದಾಯದ ಕಲ್ಯಾಣಕ್ಕಾಗಿ ಅವರ ಅಭಿವೃದ್ಧಿಗಾಗಿ ಏನು ಇನ್ಫ್ರಾಸ್ಟ್ರಕ್ಚರ್ ಅವರು ಡೆವಲಪ್ ಮಾಡ್ಬೇಕು, ಅವ್ರು ಶೈಕ್ಷಣಿಕವಾಗಿ ಮಾಡ್ಬೇಕಾಗಿತ್ತು, ಅವ್ರನ್ನ ಆರ್ಥಿಕವಾಗಿ
ಪರಿಶಿಷ್ಟ ಸಮುದಾಯ, ಹೌದೌದು, ಪರಿಶಿಷ್ಟ ಸಮುದಾಯ ಮತ್ತು ಪಂಗಡಕ್ಕಿಟ್ಟಂತಹ ಹಣವನ್ನ ಕೂಡ ಡೈವರ್ಟ್ ಮಾಡಿದ್ದಾರೆ ಅಂತ ಆರೋಪ.
ಅದನ್ನ ಏನು 7D ನ ನಾವು ಆರ್ಟಿಕಲ್ 7D ಇದೆ ಏನು ಒಂದು ಸಂವಿಧಾನ 7D ನ ನಾವು ಕ್ಯಾನ್ಸಲ್ ಮಾಡಿಬಿಟ್ಟು ನಾವು ಇದನ್ನ 7C under ತಗೋತೀವಿ ಅಂತ ಹೇಳ್ತಾ ಇದಾರ.
ಸರಿ
ಬಟ್ ಸ್ವತಃ ಆರಂಭದಾಗ ಸನ್ಮಾನ್ಯ ಮಹಾದೇವಪ್ಪನವರು, ಸನ್ಮಾನ್ಯ ಸಚಿವರು ನಾವ್ ಇದನ್ನ ಎಲ್ಲೂ ಉಪಯೋಗಿಸಿಲ್ಲ ಅಂತ ಹೇಳುವಂತ ತಪ್ಪು ಕೆಲಸ ಮಾಡಿದ್ರು. ಮುಂದಕ್ಕೆ ಬಂದ್ಬಿಟ್ಟು ಅವರೇ ಹೇಳ್ತಾರ, ಒಪ್ಕೋತಾ ಇದಾರ, ನಾವು ಉಪಯೋಗಿಸಿದ್ವಿ ಅಂತ ಹೇಳ್ತಾರ.
ಸರಿ, ಈಗ ಅದೇ ಕರೆ ಗೊತ್ತಾಯ್ತು ಸರ್, ನಿಮ್ಮ ಪ್ರಶ್ನೆ ಗೊತ್ತಾಯ್ತು.
ಉಪಯೋಗಿಸಿದ ಹಣನೂ ಬಿಡುಗಡೆ ಮಾಡಿದಾರ.
ಈಗ ನಾಗರಾಜ್ ಸರ್ಗೆ ಏನು ಕೂಡ ಗೊತ್ತಾಯ್ತು ಸರ್. ಏನಂತಿದ್ರೆ ನಾಗರಾಜ್ ಸರ್, ಈ ಗ್ಯಾರಂಟಿ ಯೋಜನೆಗಳಿಂದ
ನೋಡಿ, ಒಂದ್ ನಿಮಿಷ ಕೇಳ್ಕೊಳ್ಳಿ ಸರ್, ಒಂದ್ ನಿಮಿಷ ಕೇಳ್ಕೊಳ್ಳಿ. SCP TSP ಮಾತಾಡ್ಲಿಕ್ಕೆ ಈ ಬಿಜೆಪಿಗೆ ಯಾವ ನೈತಿಕತೆ ಇದೆ? ಎಷ್ಟು ಬಿಜೆಪಿ ರಾಜ್ಯಗಳಲ್ಲಿ SCP TSP ನ ಜಾರಿಗೆ ತಂದವ್ರೆ? ಈ ಕಾನೂನ ತಂದವ್ರು ಯಾರು? ಈ ಕಾನೂನಿನ ಬಗ್ಗೆ ಮಾತಾಡ್ಲಿಕ್ಕೆ ಯಾವ ನೈತಿಕತೆ ಇದೆ ಅವ್ರಿಗೆ? ನಾವು ಕಳೆದ ಬಾರಿ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ಯಾರೋ ಹುಡ್ಸಿದ ಮಕ್ಕಳಿಗೆ ಕೇಳ್ಕೊಳ್ಳಿ, ಒಂದ್ ನಿಮಿಷ ಕೇಳ್ಕೊಳ್ಳಿ, ಸೆಂಟ್ರಲ್ ಮಾತಾಡ್ಬೇಡಿ ರೇ, ಕೇಳ್ಕೊಳ್ಳಿ
ನೋಡಿ, ಕಾನೂನು ಯಾರು ತಂದ್ರು ಅನ್ನೋದಕ್ಕಿಂತ ಕೇಂದ್ರ ಸರ್ಕಾರದಿಂದ ಇವತ್ತು SC ST ಸಮುದಾಯಗಳಿಗೆ, OBCಗಳಿಗೆ 26 ಯೋಜನೆಗಳದಾವು ನಾಗರಾಜ್ ಸರ್, 26 ಯೋಜನೆಗಳದಾವು.
ಆಯ್ತಾಯ್ತು ಸರ್, ಈಗ ನಾಗರಾಜ್ ಸರ್ ಮಾತಾಡ್ತಾರೆ.
ಒಂದ್ ನಿಮಿಷ, ಒಂದ್ ನಿಮಿಷ
ಆಯ್ತಾಯ್ತು,
ನಿಮ್ಮಾಗೆ ನೀವು ನಾವು
ಕೇಳ್ಕೊಳ್ಳಿ. ನೀವು ಸೆಂಟ್ರಲ್ ಮಾತಾಡಿದ್ರೆ ನಾನು ಇವೆಲ್ಲ ನಾವೆಲ್ಲ ಇದು ಬಹಳ, ನಾನು 6,500 ಡಿಬೇಟ್ಸ್ ಮಾಡಿದ್ದೀನಿ, ಇದೆಲ್ಲ ನೋಡಿದ್ರೆ ಸ್ವಲ್ಪ ತಾಳ್ಮೆ ಕೇಳ್ಕೊಳ್ಳಿ, ಕೇಳ್ಕೊಳ್ಳಿ ಹೇಳ್ತೀನಿ.
ನೀವು ಪ್ರಶ್ನೆನೇ ಏನಾದ್ರೆ ಪರಿಶಿಷ್ಟ ಪಂಗಡ ಹಣವನ್ನ ಡೈವರ್ಟ್ ಆಗಿದೆ ಅದಕ್ಕೆ. ಹಾ ಹೇಳಿ ಸರ್.
39,000ಕ್ಕಿಂತ ಹೆಚ್ಚು ರೂಪಾಯಿಗಳನ್ನ ನಾವು SCP TSP ಮೀಸಲಿಟ್ಟಿರ್ತಕ್ಕಂಥದ್ದು ಇಡೀ ದೇಶದಲ್ಲಿ ಮೊದಲನೇ ರಾಜ್ಯ ಕರ್ನಾಟಕ ರಾಜ್ಯ ಹೇಳ್ತೀನಿ.
ಹೌದು,
ಇದು ನಾವು ಮಾಡಿದ ಕಾರ್ಯಕ್ರಮಕ್ಕೆ ನೀವು ಲೇಬಲ್ ಹಚ್ಕೊಳಕ್ ಹೋಗ್ಬೇಡಿ. ಇದ್ರ ತಂದವ್ರು ನಾವು, ಮಾಡಿದವ್ರು ನಾವು, ಅದನ್ನ ರಕ್ಷಣೆ ಮಾಡೋರು ನಾವು. ನಿಮ್ಗೆ ಯಾವ ನೈತಿಕತೆ ನಿಮ್ಗೆ ಇದ್ರೆ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಬಜೆಟ್ ಮೊನ್ನೆ ಮಾಡಿದ್ರಲ್ಲ, ನಿಮ್ಗೆ ಗೊತ್ತಿದ್ಯಾ ಬಡ್ಡಿ ಎಷ್ಟು ಕಟ್ತಾ ಇದ್ರ ಅಂತೇಳಿ? ನಮ್ಮ ಅವ್ರ ಅಧಿಕಾರಕ್ಕೆ 2014ರಲ್ಲಿ ಅಧಿಕಾರಕ್ಕೆ ಬರ್ಬೇಕಾದ್ರೆ 54 ಲಕ್ಷ ಕೋಟಿ ಸಾಲ ಆಯ್ತು ದೇಶದಲ್ಲಿ. ಇವತ್ತು 200 ಲಕ್ಷ ಕೋಟಿಗಳು ದಾಟಿದ್ದಾರೆ. ಇವ್ನಿಗೆ ನಿಮ್ಗೆ ಗೊತ್ತಾ, ನಿಮ್ಗೆ ರೆವಿನ್ಯೂ ರೆಸಿಪ್ಟ್ ಬಗ್ಗೆ ಮಾತಾಡ್ತಾ ಇದ್ರಲ್ಲ, ನರೇಂದ್ರ ಮೋದಿ ಅವ್ರಿಗೆ ಆನ್ಸರ್ ಮಾಡ್ಬೇಕಾಗ್ತದೆ, ನೀವು ಆನ್ಸರ್ ಮಾಡ್ಬೇಕಾಗ್ತದೆ. ಏನ್ ಗೊತ್ತೇನೋ, ಅವರು ಆಗ್ತಾಗ ರೆವಿನ್ಯೂ ರೆಸಿಪ್ಟ್ ಅಲ್ಲಿ 41% ನನಗೆ ಬಡ್ಡಿ ಕಟ್ತಾ ಇದ್ದೀರಿ ದೇಶಕ್ಕೆ. ದೇಶ ಅಡಾಡಿರ್ತಕ್ಕಂಥವ್ರಿಗೆ ಯಾವ ನೈತಿಕತೆ ಇದ್ದೀರಿ? ನಾನು ಇವತ್ತು ಹೇಳ್ತಾ ಇದ್ದೀನಿ ಕೇಳಿ, 31, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳ್ಕೊಳ್ಳಿ.
ಅಂದ್ರೆ ಕಾನೂನು ಮಾಡಿದ್ದನ್ನ ಸರ್, ಕಾನೂನು ಮಾಡಿದ್ದನ್ನ ರಕ್ಷಣೆ ಮಾಡಿ ಅಂತ ಕೇಳ್ತಾ ಇದಾರೆ ಅವರು.
ನಾನ್ ಹೇಳ್ತಾ ಇದ್ದೀನಿ ಕೇಳಿ, ಕರ್ನಾಟಕ ರಾಜ್ಯದಲ್ಲಿ 39,000ಕ್ಕಿಂತ ಹೆಚ್ಚು ರೂಪಾಯಿಗಳನ್ನ SCP TSP SCP TSP ನಾವು ಇಟ್ಟಿರ್ಬೇಕಾದ್ರೆ ಅದನ್ನ ನಾವು SC ST ಜನಕ್ಕೆ ಎಲ್ಲಾ ರೀತಿಯ ವೆಲ್ಫೇರ್ ಅಲ್ಲಿ ಯೂಸ್ ಮಾಡ್ತಾ ಇದ್ದೇವೆ.
ಸರ್ sir ನಾಗರಾಜ್ sir, ತಾವು ಹಾಗೆ ಹೇಳೋದು ಹೇಳ್ತಾನೆ ಹೋಗ್ತೀರಾ, ಇದು ಅಲ್ಲ. ಇದು ನೀವು ಕಾನೂನು ನೀವು ಮಾಡ್ದ ಕ್ಷಣಕ್ಕೆ ಅದನ್ನ ಬೇಕಾಬಿಟ್ಟು ಉಪಯೋಗಿಸ್ಬೇಕಂತ ಐತಾ? ಕಾನೂನು ನೀವು ಮಾಡಿದೀವಿ ಅಂತ ಹೇಳಿ ಅದನ್ನ ಬೇಕಾಬಿಟ್ಟು ಉಪಯೋಗಿಸ್ತೀರಾ ನೀವು?
ಶಿಕ್ಷಣ ರೇ, ಸುಮ್ನೆ ಇದ್ರೆ ಸರಿ, ಇಲ್ಲ ನಾನು ಮಾತಾಡಲ್ಲ, ತಿಳ್ಕೊಳ್ಳಿ.
ಸರಿ ಸರ್ ಸರ್ ಆಯ್ತು,
ಒಬ್ಬ
ಸರ್,
ಈಗ ಒಂದ್ ನಿಮಿಷ ನಿಮಿಷ
ಹತ್ರ ಮಾತಾಡುವಾಗ ಹದ್ದು ಬಸ್ತಿ
ಹಿಂದೆನೆ ಹೇಳಿದ್ರೆ ಯಾಕೆ ಸರ್?
ಹೇಮಾದ್ರಿ ಸರ್, ಸತ್ಯನಾರಾಯಣ ಹೇಮಾದ್ರಿ ಸರ್, ಒಂದ್ ನಿಮಿಷ ಅವ್ರು ಮಾತಾಡ್ಲಿ.
ಮಾತಾಡಿ, ವಿಷಯ ತಿಳ್ಕೊಂಡು ಮಾತಾಡ್ಬೇಕು. ಇಲ್ಲಾಂದ್ರೆ please not debate with me.
S,
200 lakh ಕೋಟಿ ತಗೊಂಡ್ಬಿಟ್ಟು ಆ ತರ ಎಲ್ಲ ಸ್ವಲ್ಪ ತಾಳ್ಮೆ ಇರ್ಲಿ. ನೀವು ಟೈಮ್ ಬಂದಾಗ ಮಾತಾಡಿ. ಈಗ 39,000 ಕೋಟಿ ರೂಪಾಯಿಗಳು ಏನ್ ನಾವು SCP TSP ಇಟ್ಟಿದೀವೋ ಅದನ್ನ ನಾನು ಇವತ್ತು ಕೇಳ್ತಾ ಇದೀನಿ ಕೇಳಿ. ಪ್ರತಿ ವರ್ಷ ನಾವು 24.1% ನಮ್ಮ SC ST ಕೊಡ್ತಾ ಇರ್ತೀವಿ. ಈ ಪ್ರತಿ ವರ್ಷ 10% ಜಾಸ್ತಿ ಆಗ್ತಾ ಇರ್ತದಲ್ಲ, ಆ ಕೊಡುಗೆ ನಮಗ್ ಗೊತ್ತಿದೆ, ಅವ್ರ ಶೋಷಿತ ವರ್ಗಗಳ ಪರ ಇರ್ತಕ್ಕಂಥದ್ದು. ಇದನ್ನ ಬಂದ್ಬಿಟ್ಟು ಅಲ್ಲಿ ಖರ್ಚು ಮಾಡೋದು, ಇಲ್ಲಿ ಖರ್ಚು, ನಾವು ಪ್ರತಿ ವರ್ಷ ಬಜೆಟ್ ಅಲ್ಲಿ ಜಾಸ್ತಿ ಆಗ್ತಾ ಇರೋ ಸಂದರ್ಭದಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲ ಯೋಜನೆಗಳಲ್ಲಿ ಯಾವ SC ST ಸಂಬಂಧಪಟ್ಟ ಜನ ಇರ್ತಾರೋ ಅವ್ರಿಗೆ ಆ ಪರ್ಸೆಂಟೇಜ್ ದುಡ್ಡನ್ನ ಖರ್ಚು ಮಾಡ್ಬೇಕಾಗಿರ್ತಕ್ಕಂಥದ್ದು ಕಾನೂನಲ್ಲಿ ಇರ್ತಕ್ಕಂಥ ಅವಕಾಶಗಳು ಅಂತ ಹೇಳ್ತಾ ಇದ್ದೀನಿ. ಆ ಈ 40,000 ಕೋಟಿ ರೂಪಾಯಿಗಳು ಸಪರೇಟ್ ಇಟ್ಬಿಟ್ರೆ ಎಲ್ಲಿಂದ ಖರ್ಚು ಮಾಡ್ಬೇಕು SC ST ಅವರಿಗೆ? ಅವರೆಲ್ಲ ಅವ್ರು ಬೇರೆ ಬೇರೆ ಯೋಜನೆಗಳಲ್ಲಿ ಅವ್ರ ಫಲಾನುಭವಿಗಳು ಅಲ್ವಾ? ಅವ್ರ ದುಡ್ಡು ಅವ್ರಿಗೆ ಕೊಡೋದ್ನ ನಿಮ್ಗೆ ಏನ್ ಕಷ್ಟ ಆಗ್ತದ್ರಿ? ನಾನು ಇವತ್ತು ಹೇಳ್ತೀನಿ ಕೇಳಿ, ಗೃಹ ಜ್ಯೋತಿ ಯೋಜನೆ SC SP ಅಲ್ಲಿ ಎಷ್ಟಿದೆ ಗೊತ್ತೇ ನಿಮ್ಗೆ? ಬಜೆಟ್ ಎಸ್ಟಿಮೇಟೆಡ್ 1,770,000 ಕೋಟಿ ರೂಪಾಯಿ. ಅದನ್ನ ನಾವು ಅಷ್ಟೇ ಖರ್ಚು ಮಾಡಿರ್ತಕ್ಕಂಥ ಎಷ್ಟು ಗೊತ್ತಾ? ಇವತ್ತವರೆಗೂ 1,532 ಕೋಟಿ ರೂಪಾಯಿನ ಖರ್ಚು ಮಾಡಿದೀವಿ. 87% ಖರ್ಚು ಮಾಡಿದೀವಿ SC STಗೆ. ನಾವೇನು ಆ ಜನಾಂಗ ಇದ್ದಾರೋ ಖರ್ಚು ಮಾಡಿರ್ತಕ್ಕಂಥದ್ದು ತಗೊಳ್ಳಿ, ಲೆಕ್ಕ ಕೊಡ್ತೀನಿ. ಗೃಹ ಜ್ಯೋತಿಯಲ್ಲಿ ಇರ್ತಕ್ಕಂಥದ್ದು, TSP ಅಲ್ಲಿ ಇರ್ತಕ್ಕಂಥದ್ದು 815 ಕೋಟಿ ರೂಪಾಯಿ ಇಟ್ಟಿರ್ತಕ್ಕಂಥದ್ದು. ಸಂಪೂರ್ಣವಾಗಿ 815 ಕೋಟಿ ರೂಪಾಯಲ್ಲಿ 600 ನಾವು ಖರ್ಚು ಮಾಡಿರ್ತಕ್ಕಂಥ 697 ಕೋಟಿ ರೂಪಾಯಿಗಳ ಖರ್ಚು ಮಾಡಿರ್ತೀವಿ. ಆ ವರ್ಗದಲ್ಲಿರೋ ಜನಗಳಿಗೆ ಅವ್ರಿಗೆ ಈ ಬಜೆಟ್ ಅಲ್ಲಿ ಇರ್ತಕ್ಕಂಥ ದುಡ್ಡನ್ನ ಕೊಟ್ಟಿದ್ರೆ ತಪ್ಪೇನಾಗ್ತದೆ? ಈಗ 40,000 ಕೋಟಿ ರೂಪಾಯಿ SC ST ಇಟ್ಟಿದೀವಲ್ಲ, ಅದು ಖರ್ಚು ಮಾಡ್ಬೇಕಂದ್ರೆ ಆ ಜನಕ್ಕೆ ಖರ್ಚು ಮಾಡ್ತಕ್ಕಂಥದನ್ನ ಒಂದು ಸ್ಕೀಮ್ಗಳ ಖರ್ಚು ಮಾಡಿ ಏನಿದೆ, ನಾವೇನು SCP TSP ಕೊಟ್ಟಿದೀವೋ ಅದು ಅವರ ವೆಲ್ಫೇರ್ ಕೊಟ್ಟಿರ್ತಕ್ಕಂಥದ್ದು.
ಸರಿ ಸರಿ ಸರ್, ಸರಿ ಸರಿ
ಅವರು ವೆಲ್ಫೇರ್ ಪಡ್ಕೊಳ್ತಾ ಇಲ್ವಾ ಇದ್ರಲ್ಲಿ?
ಸರಿ ಸರಿ ಸರಿ. ಆದ್ರೆ ಒಂದ್ ರೂಪದಲ್ಲಿ ಇದ್ರೆ ಮತ್ತೊಂದು ರೂಪದಲ್ಲಿ ಕೊಡ್ತಾ ಇದ್ದೀರಾ.
ಯಾವ ಸುಳ್ಳಿನ ಮಾತಾಡ್ತೀರಿ ನೀವು? ಅವ್ರೇನು ಅವ್ರ ಬಜೆಟ್ ನ ಹೊರತುಪಡಿಸಿ ಬೇರೆ ಇಡ್ಬೇಕಾ? ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ ವಾಸ್ತವಾಂಶ ಒಪ್ಕೋಬೇಕಾಗ್ತದೆ. ಈಗ ಶಕ್ತಿ ಯೋಜನೆ ಕೊಟ್ಟಾಗ ಅದರಲ್ಲಿ 24% ನಾನು ಸಪರೇಟ್ ಆಗಿ ಎತ್ತಿ ಅವ್ರ SC ST ಜನ ಓಡಾಡ್ಲಿಕ್ಕೋಸ್ಕರ ಇಟ್ಟಿರ್ತೀವಿ. ತಪ್ಪೇನಿದೆ ಅದರಲ್ಲಿ?
Okay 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 sir, ಏನಂತ ಹೇಳಿದ್ರಿ ಈಗ?
ಆಮೇಲೆ ನಾನು ಬಜೆಟ್ ಅಲ್ಲಿ ಬಗ್ಗೆ ಮಾತಾಡ್ಬೇಕಾದ್ರೆ ಹೇಳ್ಬೇಕಪ್ಪ.
ಆಯ್ತು
ಈ ಸಲ 3.3 ಅದೆಲ್ಲ ಕೇಳ್ಕೋಬೇಕು.
Nagaraj sir.
5.5 ಲಕ್ಷ ಕೋಟಿ ರೂಪಾಯಿ ಸಾಲ ಇರಬೇಕಾದ್ರೆ ಕೇವಲ ಮೂರು ವರ್ಷದಲ್ಲಿ ಅವರು 3.5 ವರ್ಷದಲ್ಲಿ ಅವರು 3.5 ಲಕ್ಷ ಕೋಟಿ ಮಾಡಿರ್ತಕ್ಕಂಥ ಸಾಲ ಮಾಡಿರ್ತಕ್ಕಂಥವ್ರು, ದೇಶದಲ್ಲಿ 200 ಲಕ್ಷ ಕೋಟಿ ಸಾಲ ಮಾಡಿರೋರು ನಮಗ್ ಪ್ರಶ್ನೆ ಮಾಡ್ತಾರೆ ಅಂದ್ರೆ ಏನ್ ಹೇಳ್ಬೇಕು ಅವ್ರಿಗೆ?
Yes sir, yes sir. ಸರ್ ಅದಿರ್ಲಿ. ಈ ಸರ್ ನಾಗರಾಜ್ ಸರ್, ಇನ್ನೊಂದು ವಿಚಾರ ಅಂತ ಹೇಳಿದ್ರೆ ಈ ಗ್ಯಾರಂಟಿ ಯೋಜನೆಗಳಿಂದ ಹೊರೆ ಆಗ್ತಿದೆ ಅಂತ ಮತ್ತೊಂದು ಒಂದು ಪ್ರಶ್ನೆ.
ದಿವಾಳಿತನದ ಪರಮಾವಧಿ ಇದು.
ಮತ್ತು ಕೇಂದ್ರ ಸರ್ಕಾರದಿಂದ ಸರ್, ಅಲ್ಲ ನೀವು ಅಡಿಷನಲ್ ಆಗಿ
ಅದಕ್ಕೆ ಉತ್ತರ ಹೇಳ್ತಾ ಇದೀನಿ ಕೇಳಿ. ನೋಡಿ, ಗ್ಯಾರಂಟಿಗಳಿಂದ ಯಾವುದೇ ಹೊರೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ 52,000 ಕೋಟಿ ರೂಪಾಯಿಗಳನ್ನ ನಾವು ಬಜೆಟ್ ಮೀಸಲಿಟ್ಟಿದ್ದೇವೆ, ಅದನ್ನ ನಾವು ಖರ್ಚು ಮಾಡಿದ್ದೇವೆ.
ಎಸ್ ಸರ್, ಅಲ್ಲ ನಿಮ್ಗೆ ಅಡಿಷನಲ್ ಆಗಿ ಇನ್ನೊಂದು ಪ್ರಶ್ನೆ ಇದೆ.
ಉದಾಹರಣೆಗೆ ಹೇಳ್ತಾ ಇರ್ಬೇಕಂದ್ರೆ ಈಗ ಗೃಹ ಜ್ಯೋತಿ ಯೋಜನೆಯಲ್ಲಿ 87% ನಾವು ಅದನ್ನ ಇನ್ವೆಸ್ಟ್ಮೆಂಟ್ ಮಾಡಿದ್ದೇವೆ.
ಅದೇ ಸರ್, ಏನಂತ ಹೇಳಿದ್ರೆ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಅನುದಾನ ಹಂಚಿಕೆಯನ್ನು ಏನು ತೆರಿಗೆಯಲ್ಲಿ ಅನುದಾನ ಕೊಡ್ತಿತ್ತು, ಅದನ್ನ 41ರಿಂದ 40% ಇಳಿಸ್ತಾ ಇದ್ದಾರೆ. ಹಾಗಾದಲ್ಲಿ 35,000 ಕೋಟಿ ರೂಪಾಯಿ ಕೇಂದ್ರದಿಂದ ಬರುವಂತದ್ದು ಕಡಿಮೆ ಆಗ್ತದೆ. ಈ ಒಂದು ಹಾ,
ಹೇಳ್ತೀನಿ ಕೇಳಿ, ಇಲ್ಲ, ಅದನ್ನು ಹೇಳ್ತೀನಿ ಕೇಳಿ ಒಂದ್ ನಿಮಿಷ. ಅವರು ಕೇಂದ್ರದಲ್ಲಿ ಬಿಜೆಪಿ ಅದೀಗ ಎಲೆಕ್ಷನ್ ಸಂದರ್ಭದಲ್ಲಿ ಮಾನ್ಯ ಬೊಮ್ಮಾಯಿ ಅವ್ರು ಏನಂದ್ರು ಗೊತ್ತಾ? ಅವ್ರ ಬಜೆಟ್ ಅಲ್ಲಿ ಬೇಕಾದ್ರೆ ಬಜೆಟ್ ಕಾಪಿ ಓದ್ ತೋರಿಸ್ತೀನಿ ಅವ್ರಿಗೆ. 5,300 ಕೋಟಿ ರೂಪಾಯಿ ಭದ್ರಾ ಮೇಲ್ದಂಡೆ ಯೋಜನೆ ಕೊಡ್ತೀವಿ, ಅದು ರಾಷ್ಟ್ರೀಯ ಯೋಜನೆಯಾಗಿ ಮಾಡ್ತೀನಿ ಅಂತ ಹೇಳಿ ಕೇಂದ್ರ ಸರ್ಕಾರ ಅನೌನ್ಸ್ ಮಾಡಿಸ್ಬಿಟ್ಟು ರಾಜ್ಯದಲ್ಲೂ ಅನೌನ್ಸ್ ಮಾಡಿಸಿದ್ರಲ್ಲ, 1 ರೂಪಾಯಿ ಕೊಡ್ಲಿಲ್ಲ ಇವತ್ತಿನವರೆಗೂ ಕೂಡ. ಬೆಂಗಳೂರಿನ ಸುತ್ತಮುತ್ತ ಇರತಕ್ಕಂಥ ಪೆರಿಫೆರಲ್ ರೋಡ್ಗೆ ಅವರು 11,000 ಕೋಟಿ ರೂಪಾಯಿ ಕೊಡ್ತೀನಿ ಅಂದ್ರೆ ಕೊಟ್ರ ಅವರು. ಪೆರಿಫೆರಲ್ ರೋಡ್ ಇರ್ಬೋದು, ಮತ್ತೆ ವಾಟರ್ ರಿಸೋರ್ಸಸ್ ಇರ್ಬೋದು, ಮತ್ತೆ ಬೆಂಗಳೂರು ನಗರ ಅಭಿವೃದ್ಧಿಗೋಸ್ಕರ ಕೊಡ್ತೀನಿ ಅಂದ್ರೆ 1 ರೂಪಾಯಿ ಕೊಡ್ಲಿಲ್ಲ ಅವರು. ಯಾವ್ದನ್ನು ಕೊಡಿದ್ರೆ ಮಾತಾಡ್ತಕ್ಕಂಥವ್ರಿಗೆ ಯಾವ ನೈತಿಕತೆ ಇದ್ದೀರಿ?
ಸರಿ, ಓಕೆ. ಹೇಮಾದ್ರಿ ಸರ್, ಏನ ಈಗ ನಾಗರಾಜ್ ಯಾದವ್ ಸರ್ ಹೇಳ್ತಿರುವಂತದ್ದು, ನಾವು ಏನು ಹಣವನ್ನು ಇಟ್ಟಿದ್ವಿ ಅದನ್ನ ಖರ್ಚು ಮಾಡ್ತಾ ಇದ್ದೇವೆ, ಅದು ಬೇರೆ ರೂಪದಲ್ಲಿ ಇದೆ, ಹೀಗಾಗಿ ಯಾವುದನ್ನು ಕೂಡ ಕಡಿಮೆ ಮಾಡಿಲ್ಲ ನಾವು.
ಇಲ್ಲ ರೀ, ನಾವು budget ಹೇಳಿದಷ್ಟೇ ಖರ್ಚು ಮಾಡಿದೀವಿ, ಬೇರೆ ರೂಪ ಪ್ರಶ್ನೆ ಬರಲ್ಲ.
SCP
ನಾವ್ ಯಾವ್ದಕ್ಕೆ ಹೇಳಿದೀವಿ ಇವತ್ತು ಹೇಳ್ತಾ ಇದೀನಿ ಕೇಳಿ. SCP TSP ಅಲ್ಲಿ 39,000 ಕೋಟಿ ಇರ್ತದಲ್ಲ, ಯಾವ ರೀತಿಯಲ್ಲಿ ಖರ್ಚು ಮಾಡ್ಬೇಕು ಅವ್ರನ್ನ ಹೇಳಿ ಕೇಳಿ ನೋಡೋಣ. ಯಾವ ರೀತಿ ಖರ್ಚು ಮಾಡಿ ಹೇಳಿ ಕೇಳಿ ನೋಡೋಣ. ಎಲ್ಲ ಕಾಂಕ್ರೀಟ್ ರೋಡ್ ಹಾಕಕ್ಕಾಗುತ್ತೆ 40,000 ಕೋಟಿಗೆ?
ಅಲ್ಲಲ್ಲ, ಅವರ ಈ SC ST ಲೀಡರ್ಗಳೇ ಬಂದು ಸಿದ್ದರಾಮಯ್ಯ ಅವರಿಗೆ ಒಂದು ಮನವಿ ಕೊಟ್ಟಿದ್ರು, ಇದು ರೀತಿಯಾಗಿ ಡೈವರ್ಟ್ ಮಾಡಬೇಡಿ ಅಂತ ಹೇಳಿ.
ಅನಿಲ್ ಸರ್, ನಾನ್ ಮಾತಾಡಕ್ ಬಿಟ್ರೆ ನಾನ್ ಮಾತಾಡ್ತೀನಿ, ಅವರೇ
ಎಸ್ ಎಸ್, ನೀವು ಹೇಳಿ, ನಿಮಗೆ
ಡೈವರ್ಟ್
ಸತತವಾಗಿ
ಹೇಳ್ತಿರೋದು ಹೇಳಿ ಹೇಳಿ ಹೇಳಿ
ಪ್ರಶ್ನೆನೇ
ಮಾತಾಡಕ್ ಆಗಲ್ಲ, ಉತ್ತರ
ಹೇಳಿ ಹೇಳಿ
ಬರಲ್ಲ ರೀ.
ಹೇಳ್ತೀನಿ ಅವ್ರಿಗೆ.
sir.
ಎಲ್ಲೆಲ್ಲಿ ನೋಡಿ, ಡೈವರ್ಟ್ ಪ್ರಶ್ನೆ ಬರಲ್ಲ. ಎಲ್ಲೆಲ್ಲಿ SC ST ಇದ್ದಾರೋ ಎಲ್ಲ ಸ್ಕೀಮಲ್ಲಿ ಅವ್ರಿಗೆ ಕೊಡ್ಬೇಕಾಗಿರ್ತಕ್ಕಂಥದ್ದು ಅವರ ಬಜೆಟ್ ತಗೊಂಡು ಕೊಡ್ತಾ ಇರ್ತಕ್ಕಂಥ ತಪ್ಪಿಲ್ಲ.
ಹಾ,
ಅವರ ಶಿಕ್ಷಣಕ್ಕಿರ್ಬೋದು, ಅವರ ಆರೋಗ್ಯಕ್ಕಿರ್ಬೋದು, ಅವರ ಸಾಲ ಸೌಲಭ್ಯಗಳಿರ್ಬೋದು, ನಿಗಮಗಳಿರ್ಬೋದು, ಖಂಡಿತವಾಗ್ಲೂ ಕೊಟ್ಟ ಮಾತನ್ನು ನಡ್ಕೊಂಡಿದ್ದೇವೆ.
yes sir, yes sir, yes, ಸರಿ
ಮತ್ತೆ 5 ಗ್ಯಾರಂಟಿಗಳನ್ನ ಇಂಪ್ಲಿಮೆಂಟ್ ಮಾಡಕ್ಕೆ ಆಗಲ್ಲ ಅಂತ ಹೇಳಿದ ಪ್ರೈಮ್ ಮಿನಿಸ್ಟರ್ ಇವತ್ತೇನ್ ಹೇಳ್ತಾರೆ?
ಸರಿ ಸರ್,
5 ಗ್ಯಾರಂಟಿ ಇಂಪ್ಲಿಮೆಂಟ್ ಮಾಡಿರ್ಬೇಕಾದ್ರೆ ಬೇರೆ ದುಡ್ಡು ಇಲ್ಲ ಅಂತ ಹೇಳ್ತಾರೆ. ಬರೇ ದಿಕ್ಕು ತಪ್ಪಿಸೋ ಕೆಲಸ.
ಹೌದು.
ಗ್ಯಾರಂಟಿಗಳ ವಿರೋಧ ಮಾಡಿದವ್ರು ಯಾರು ಗೊತ್ತೇನೋ? ಯಾರು ಈ ದೇಶದಲ್ಲಿ ಬಡವರ ವಿರೋಧ ಇರ್ತಾರೋ, ಯಾರು ಬಡವರಿಗೆ ವಿರುದ್ಧವಾಗಿ ನಡ್ಕೊಳ್ತಾರೋ ಅವ್ರು ಮಾತ್ರ ಗ್ಯಾರಂಟಿಗಳ ವಿರೋಧ ಮಾಡಕ್ ಸಾಧ್ಯ.
ಇಲ್ಲ, ದೆಹಲಿಯಲ್ಲಿ ಅವರು ಕೂಡ ಭರವಸೆ, ಅವರು ಗ್ಯಾರಂಟಿ ಕೊಟ್ಟಿದ್ದಾರೆ ದೆಹಲಿಯಲ್ಲಿ, ಅದನ್ನ ಕೇಳೋಣ ಹೇಮಾದ್ರಿ ಸರ್ಗೆ.
ಅದ್ ಆಮೇಲೆ ನಮ್ಮನ್ನ ಕಾಪಿ ಹೊಡ್ಕೊಂಡಿದ್ದಾರೆ ಅವರು.
ಗ್ಯಾರಂಟಿ ಅವರು ಕೊಟ್ಟಿದ್ದಾರೆ ದೆಹಲಿಯಲ್ಲಿ. ಹೇಳಿ ಸರ್, ಹೇಳಿ ಹೇಮಾದ್ರಿ ಸರ್, ಹೇಳಿ ಈಗ ಹೇಳಿ ನಿಮ್ ಸ್ಪಷ್ಟನೆ ಮತ್ತು ನೀವು.
ನೋಡಿ ನಾಗರಾಜ್ ಸರ್ಗೆ ನಾನು ಹೇಳ್ತಾ ಇದ್ದೀನಿ, ಉತ್ತರ ಹೇಳ್ತಾ ಇದ್ದೀನಿ, ಅವ್ರು ಕೇಳಿದ ಪ್ರಶ್ನೆಗಳಿಗೆಲ್ಲ ಉತ್ತರ ಹೇಳ್ ಬಯಸ್ತಾ ಇದ್ದೀನಿ ನಾನು.
ಹಾ, ಹೌದೌದು,
ಕೇಂದ್ರ ಸರ್ಕಾರ 25 ಇಲಾಖೆಗಳ ಮುಖಾಂತರ ಈ SC SP TSP ಯೋಜನೆಗಳನ್ನ ಇದೆ ಒಂದು, ಇದು ಗೊತ್ತಿರ್ಲಿ ಅವ್ರಿಗೆ, ತಿಳ್ಕೊಳ್ಳಿ ಅವ್ರು ಓದ್ಕೊಂಡು ಬಜೆಟ್ ಕಾಪಿನ.
ಎಸ್ ಎಸ್ ಎಸ್,
SC SP ಒಳಗೆ 11
ನಾನ್ ಕೇಳ್ತಾ ಇದ್ದೀನಿ, ಯಾವ ಯಾವ ರಾಜ್ಯದಲ್ಲಿ ಯಾವ ಬಿಜೆಪಿ ರಾಜ್ಯದಲ್ಲಿ SCP TSP ಕಾಯ್ದೆಯನ್ನು ತಂದಿದ್ರೆ ಅದನ್ನ ಹೇಳಿ.
ನೋಡಿ. ನೀವು ಮತ್ತೆ ನೀವು ನಾವ್ ಮಾತಾಡುವಾಗ ನೀವು ಮಾತಾಡ್ತೀರಾ, ನೀವು
ನೀವು ಕೇಂದ್ರ, ನಾನ್ ನಿಮ್ನ ಕೇಳ್ತಾ
ಆಯ್ತಾಯ್ತು, ನೀವು ಹೇಳಿ ಸರ್.
ಮಾತಾಡುವಾಗ ನಾವ್
ಇದ್ದೀನಿ,
ಇಲ್ಲ ಇಲ್ಲ, ಹೇಳಿದ್ರು ನಾಗರಾಜ್ ಸರ್
ಮಾತಾಡೋದು ಕೇಳ್ಕೊಳ್ತೀರಲ್ಲ, ನಿಮ್
ನೀವು ಕೇಂದ್ರದಲ್ಲಿ
ಕೇಳ್ತಾರೆ ಅವ್ರು.
ಚೀಪ ನಮ್ ಚೀಪ ಇದು.
SCP TS, ನಾನು ನಿಮ್ನ ಕೇಳ್ತಾ ಇದ್ದೀನಿ, ಯಾವ ರಾಜ್ಯದಲ್ಲಿ
ಹೌದು, ಹೇಳಿ ಸರ್.
ಸರ್, ನೀವ್ ಹೇಳುವಾಗ ನಾನು ಸುಮ್ನೆ ಕೊಡ್ತೀನಿ, ನಾನ್ ಹೇಳುವಾಗ ನೀವು ಕೇಳುವಂತದ್ ಮಾಡ್ಬೇಕು.
SCP TSP ಕಾಯ್ದೆಯನ್ನು ತಂದಿದ್ರಿ?
ನೀವ್
ಆಯ್ತಾಯ್ತು,
ಯಾವ ರಾಜ್ಯದಲ್ಲಿ ಮಾಡಿ ಉತ್ತರ ಹೇಳ್ರಿ.
ಹೇಳುವಂತ ನಾನು ಸುಮ್ನೆ ಕೊಡ್ಬೇಕಲ್ಲ
ನಾನ್
ಅದು ಹೇಳ್ತಾರೆ ಸರ್, ಈಗ
ನೀವೆಲ್ಲ, ನಾನ್ ಸುಮ್ನೆ
ನಿಮ್ನ ಪ್ರಶ್ನೆ ರೀ,
ಹೇಳ್ತಾರೆ ನಾಗರಾಜ್ ಸರ್, ಈಗ ಅವ್ರು ಹೇಳ್ತಾರೆ,
ಕೊಡ್ತೀನಲ್ಲ.
ನಾನ್ ನಿಮ್ನ no, I will not
ಈಗ ನಾನ್ ಉತ್ತರ
ಈಗ ಹೇಳ್ತಾರೆ ಸರ್ ಅವರು,
allow him, I will not allow
ಕೊಡುವಾಗ ಸುಮ್ನೆ ಕೊಡ್ಬೇಕಲ್ಲ ನೀವು.
Nagaraj sir ಈಗ ಅವ್ರು ಹೇಳ್ತಾರೆ, ಈಗ ಉತ್ತರ ಹೇಳ್ತಾರೆ sir ಈಗ.
him, I will not allow him. ಅವ್ರು ನನ್ಗೆ ಹೇಳ್ಬೇಕು, ಎಷ್ಟು ಬಿಜೆಪಿ ರಾಜ್ಯಗಳಲ್ಲಿ SCP TSP ಕಾಯ್ದೆ ತಂದಿದ್ದಾರೆ, ಲಿಸ್ಟ್ ಕೊಡ್ಲಿ ಕೇಳಿ ಅವ್ರಿಗೆ,
ಎಸ್ ಎಸ್, ಅದಕ್ಕೆ ಅವ್ರು ಸ್ಪಷ್ಟನೆ ಏನ್ ಕೊಡ್ತಾರೆ ನೋಡೋಣ ಸರ್, ಈಗ ಅವ್ರು ಏನ್ ಸ್ಪಷ್ಟನೆ ಕೊಡ್ತಾರೆ
ನಾನು
ಲಿಸ್ಟ್ ಕೊಡ್ಲಿ ಕೇಳಿ ಅವ್ರಿಗೆ.
ನೋಡೋಣ ಸರ್.
ಆನ್ಸರ್ ಕೊಡ್ತಾ ಇದ್ದೇನ್ರಿ. ನೀವು ಮಾತಾಡುವಾಗ ನಾನು ಹೆಂಗ್ ಕೇಳಿಸ್ಕೊಂಡಿ, ನಂಗೆ ನಾನ್ ಮಾತಾಡುವಾಗ ತಾವ್ ಕೇಳಿಸ್ಕೊಡ್ರಿ.
ಎಸ್ ಎಸ್, ಹೇಳಿ ಸರ್, ಹೇಳಿ. ನೀವು ಸಂಕ್ಷಿಪ್ತ ಟೈಮ್ ಆಗ್ತಾ ಇದೆ ಸರ್.
ನಿಮ್ಮ ಪ್ರತಿಯೊಂದು ಪ್ರಶ್ನೆಗೆ ನಾನು ಉತ್ತರ ಇಲ್ಲ, ನೀನು ಒಂದೊಂದೊಂದೊಂದು ಸ್ಟೆಪ್ ಬೈ ಸ್ಟೆಪ್ ಕೊಡಕ್ಕಿಲ್ಲ.
ನಿಮ್ಮ ಹತ್ರ ಉತ್ತರನೂ ಇಲ್ಲ, ನೀವು ಹತ್ರ ಬಂಡವಾಳನೂ ಇಲ್ಲ.
ಅನಿಲ್ ಅವರು ಇದಾರ, ಅವ್ರ ಜೊತೆಗೆ ನಾನು ಡಿಬೇಟ್ ನಲ್ಲಿ ಇದ್ದೀನಿ.
ಇಲ್ಲ ಸರ್, ಹೇಮಾದ್ರಿ ಸರ್, ನೀವು ಹೇಳಿ ಹೇಳಿ
ನನಗೆ ನಮ್ಮ ಪಾರ್ಟಿ ಹೇಳ್ಬೇಕು, ನನ್ನ ಪಾರ್ಟಿ ಹೇಳ್ತೀನಿ
ಹೇಳಿ ಹೇಳಿ ಸರ್, ಹೇಳಿ ಸರ್, ಹೇಳಿ, ನೀವು ಹೇಳಿ ಸರ್, ಏನಿದೆ ಸ್ಪಷ್ಟನೆ ಹೇಳಿ ಸರ್ ನೀವು.
ನೋಡಿ. ಇವ್ರು ಹೇಳಿದ್ರು ಈಗ ACP ST TSP ಇದನ್ನ ಕಾನೂನು ನಾವು ತಂದಿವಿ ಅಂತಂತ ಹೇಳಿದ್ರು. ಸರಿ, ನೀವು ಕಾನೂನು ತಂದಿದ್ರೆ, ನೀವು ಕಾನೂನು ತಂದ ಮೇಲೆ ಅದನ್ನ ಯಾವ ರೀತಿ ಬೇಕಾ ಆ ರೀತಿ ದುರುಪಯೋಗ ಮಾಡ್ಕೊಳಕ್ ನಿಮ್ಗೆ ಏನ್ ಕಾನೂನಾಗ ಅವಕಾಶ ಕೊಟ್ಟಿಲ್ಲ. ನೀವು ಆಮೇಲೆ ನೀವು ತಾವುಗಳು ಹೇಳ್ತಾ ಇದೀರಿ, ತಾವುಗಳು ಏನ್ ಹೇಳ್ತಾ ಇದೀರಿ, ನಾವು ಇದನ್ನ ಆ ಸಮುದಾಯಕ್ಕ ಶಕ್ತಿ ಯೋಜನೆ ಉಪಯೋಗಿಸ್ಕೊಂಡ್ವಿ, ಗೃಹ ಜ್ಯೋತಿ ಒಳಗೆ ಉಪಯೋಗಿಸ್ಕೊಂಡ್ರಿ ಅಂತ ಹೇಳ್ತಾ ಇದ್ರಿ.
ದುರುಪಯೋಗ ಆಗಿಲ್ಲ, ದುರುಪಯೋಗ ಆಗಿಲ್ಲ.
ಏನ್ ಅಲ್ಲಿ ನೀವು ಹೋಗಿದ್ರೆ ನೀವು SC ಸಮುದಾಯ ST ಸಮುದಾಯ ಅಂತ ಕೇಳ್ತೀರಾ?
ಯಾಕೆ ಆ ಜನ ಓಡಾಡಿಲ್ವಾ? ಹಲೋ, ಆ ಜನಕ್ಕೆ ಅಲ್ಲಿ ಬೆನಿಫಿಟ್ ಸಿಗಲ್ವಾ?
ಬಸ್ನಾಗ ಹತ್ಕೊಂಡು ಕುಂತವ್ರಿಗೆ SC ಸಮುದಾಯದವ್ರು ST ಸಮುದಾಯ ಅಂತ ಕೇಳ್ತೀರಾ?
ಆ ಜನಕ್ಕೆ ಬೆನಿಫಿಟ್ ಸಿಗಲ್ವಾ ಅಲ್ಲಿ?
ಅದು ನೋಡಿ, ಬಸ್ಸಿನಲ್ಲಿ ಶಕ್ತಿ ಯೋಜನೆ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಅಲ್ಲಿ ಜನರಲ್ ಮೆರಿಟ್ ಹಿಡ್ಕೊಂಡು ಪ್ರತಿಯೊಬ್ರು ಸರ್ವ ಸಾಮಾನ್ಯ ಎಲ್ಲರೂ ಇದಾರ. ಅದಕ್ಕೆ ನೀವು ಅದಕ್ಕಾಗಿ ಗ್ಯಾರಂಟಿಗಾಗಿ 52,000 ಕೋಟಿ ರೂಪಾಯಿ ನಾವು ಬೇರೆ ನೀವು ಮೀಸಲಿಟ್ಟಿವಿ ಅಂತ ಹೇಳ್ಕೊಂಡು ಇವಾಗ ನೀವು SCP STP ಹಣವನ್ನ ಈ ಸಮುದಾಯದಿಂದ ಏನು ಎರಡು ಅವಧಿ ಒಳಗೆ 25,500 ಚಿಲ್ಲರೆ ಕೋಟಿನ ಉಪಯೋಗಿಸ್ಕೊಂಡ್ರಲ್ಲ, ಇದು ಯಾವ ನ್ಯಾಯ ಅಂತ ನಾವು ಕೇಳ್ತಾ ಇರೋದ್ರಿ ಸ್ವಾಮಿ?
ಸ್ವಾಮಿ, ನಿಮ್
ನೀವೇನ್
ಆಯ್ತು ಹಾ ಸರ್.
ಬಜೆಟ್ ಬಗ್ಗೆ ಮಾಹಿತಿ ಇಲ್ಲ ನಿಮ್ಗೆ, ನಿಮ್ಗೆ ಮಾಹಿತಿ ಇಲ್ಲ ನಿಮ್ಗೆ.
ಹೇಳ್ತಾ ಇದ್ದೀರಿ? ಅಲ್ಲಿ ನೀವ್ ಇದನ್ನ ಕೇಳಿದ್ರ ನೋಡಿ, ಇವತ್ತು ಕೇಂದ್ರ ಸರ್ಕಾರ 25 ಯೋಜನೆಗಳ ಮುಖಾಂತರ
ಬಜೆಟ್ ಅಲ್ಲಿ ಇರ್ತಕ್ಕಂತ 24.1% ನಾವು SC ST ಗೆ ಖರ್ಚು ಮಾಡ್ತೀವಿ ಅಂತ ಹೇಳಿದ್ದೇವೆ. 24.1% ಖರ್ಚು ಮಾಡ್ತೀವಿ ಅಂತಂದ್ರೆ ಹಲವಾರು ಕ್ಷೇತ್ರಗಳಲ್ಲೇ ಖರ್ಚು ಮಾಡ್ತೇವೆ. ಅಷ್ಟು ಪರಿಜ್ಞಾನ ಇಲ್ಲ ಅಂದ್ರೆ ಏನ್ ಹೇಳ್ಬೇಕು ನಿಮ್ಗೆ?
ತೋರಿಸಿ ಯಾವ ಕ್ಷೇತ್ರಕ್ಕ ನೀವು ಇಲ್ಲಿ ನೋಡಿ ನೋಡಿ ಇಲ್ಲಿ ಸ್ಪಷ್ಟವಾಗಿ ಡೀಮ್ಡ್ ಬಜೆಟ್ ಬರ್ತಾ ಇದೆ
ನಾನು ಇವತ್ತು ನಿಮ್ನ ಕೇಳ್ತಾ ಇದ್ದೀನಿ, 40,000 ಕೋಟಿ ರೂಪಾಯಿಗಳನ್ನ SC ST ಇಟ್ಟ ನಂತರ ಈ ಎಲ್ಲ ಯೋಜನೆಗಳಲ್ಲಿ ಅವ್ರಿಗೆ ಕೊಡ್ಬೇಕಾಗ್ತದೆ. ಅದು ಬೇಕಾದ್ರೆ ಲಿಸ್ಟ್ ನಿಮ್ಗೆ ಕೊಡಕ್ ರೆಡಿ ಇದ್ದೀನಿ.
ಎಸ್ ಸರ್, ಎಸ್ sir, ಅವರು ಹೇಮಾದ್ರಿ ಸರ್ ಅವರು ಕೊಡ್
ನೋಡಿ. ಇಲ್ಲಿ ನಿಮ್ದು ವರದಿ, ನಿಮ್ದು ಇದು ಐತಿ, ಪ್ರಿಪರೇಷನ್ ಐತಿ, ನೀವೇ ಕೊಡ್ತಾ ಇರೋ ವರದಿಗೆ ಓದ್ತಾ ಇದೀನಿ ನಾನು ನಾಗರಾಜ್ ಸರ್. ಈಗ ನೋಡಿ, ಈಗ 25-26ನೇ ಸಾಲಿಗೆ ಪ್ರಸ್ತಾಪ ಏನ್ ಕೊಡ್ತಾ ಇದ್ರಿ ಅಂದ್ರೆ, ಈ SCP STP ಹಣಗಳಿಂದ ಗೃಹಲಕ್ಷ್ಮಿ ಯೋಜನೆಗೆ 7,344 ಕೋಟಿ, ಗೃಹ ಜ್ಯೋತಿಗೆ 3,467 ಕೋಟಿ, ಶಕ್ತಿ ಯೋಜನೆಗೆ 1,209 ಕೋಟಿ, ಅನ್ನ ಭಾಗ್ಯಕ್ಕೆ 2,125, ಯುವ ನಿಧಿಗೆ 342, ಒಟ್ಟು 14,488.86 ಕೋಟಿ ರೂಪಾಯಿ ನೀವು ಪ್ರಸ್ತಾವನೆ ಇಟ್ಟಿದ್ದೀರಿ. ಸ್ವಾಮಿ, ನಾನು ಏನ್ ಕೇಳ್ತಾ ಇದ್ದೀನಿ ಅರ್ಥ ಮಾಡ್ಕೊಳ್ರಿ, ನೀವು ಅರ್ಥ ಮಾಡ್ಕೊಳ್ರಿ.
ಹೌದು, ಇಲ್ಲ ಯಾಕೆ ಕೊಡ್ಬಾರ್ದ್ರಿ? ಆ ಜನಕ್ಕೆ ಬೆನಿಫಿಟ್ ಇಲ್ವಾ ಅದ್ರಲ್ಲಿ? ಆ ಜನಕ್ಕೆ ಬೆನಿಫಿಟ್ ಕೊಡ್ಬೇಕಾದ್ರೆ ಆ ದುಡ್ಡಲ್ಲೇ ಕೊಡ್ತೀವಿ.
ನಾನೇನ್ ಕೇಳ್ತಾ ಇದ್ದೀನಿ, ಇಲ್ಲಿ ನೀವು ಹೋಗಿ, ನನ್ನ ಪ್ರಶ್ನೆ ಇದು, ನೀವು ಬಸ್ನಾಗ ಶಕ್ತಿ ಯೋಜನೆ ಮಾಡುವಾಗ ನೀವು SC ST ಸಮುದಾಯದವ್ರ ಅಂತ ಕೇಳ್ತೀರಾ? ಅಲ್ಲಿ ಏನಾದ್ರು ಬ್ರ್ಯಾಂಡ್ ಆಗಿರ್ತಾರ, ಅವ್ರ ಹಣೆ ಪಟ್ಟಿ ಹಚ್ಕೊಂಡಿರ್ತಾರ?
ಅಲ್ಲಿ ಅದು ಬಜೆಟ್ ಅಲ್ಲಿ ನೋಡಿ, SC ST ಸಮುದಾಯ ಅಂತ ಕೇಳಲ್ಲ, ಆದ್ರೆ 24.1% ಅಂತ ಕೇಳ್ತೀವಿ.
ಅದು ಜನರಲ್, ಅದು ಜನರಲ್ ಗ್ಯಾರಂಟಿ ಯೋಜನೆ
ಹಾ ಸರಿ ಸರ್, ಸರಿ.
ನೋಡಿ, ಅದು ಜನರಲ್ ಯೋಜನೆ. ಮತ್ತೆ ಇನ್ನೊಂದು, ಸ್ವತಃ ನಿಮ್ಮ ಮಾದೇವಪ್ಪನವ್ರು ಹೇಳ್ತಾರ, ಪರಿಶಿಷ್ಟರ ನಿಧಿ ಇನ್ನೂ 41% ಬಿಡುಗಡೆಗೆ ಇನ್ನೂ ಬಾಕಿ ಇದೆ ಅಂತ ಹೇಳಿ ಸನ್ಮಾನ್ಯ ಮಾದೇವಪ್ಪನವರು ನೋಡಲ್ ಏಜೆನ್ಸಿಗಳ ಮುಖಾಂತರ ಅನುದಾನ ಸಭೆ ಬಹಿರಂಗ ಮಾಡ್ತಾರ.
ಹೌದ್ರಿ,
ನೀವು
ಹೌದಪ್ಪ, ಮಾರ್ಚ್ 31 ತಾರೀಕು ಟೈಮ್ ಇದೆ.
ನೋಡಿ, ಇವಾಗ ಫೆಬ್ರವರಿ ಸ್ಟಾರ್ಟ್ ಆಯ್ತು, ಇದುವರೆಗೂ ನೀವು 58 ಮಾಡಿದ್ರಿ, ಇನ್ನು 42 2 ತಿಂಗಳು 10 ತಿಂಗಳದಾಗ
ಹೌದು, ಹಲೋ, ಮಾರ್ಚ್ ಸ್ಟಾರ್ಟ್ ಆಗಿದೆ, ಫೆಬ್ರವರಿ ಅಲ್ಲ, ಮಾರ್ಚ್ ತಿಂಗಳೇ ಸ್ಟಾರ್ಟ್ ಆಗಿದೆ.
10 ತಿಂಗಳ 11 ತಿಂಗಳದಾಗ ಮಾಡಿರಿ. 11 ತಿಂಗಳದಾಗ ಅಷ್ಟು ಮಾಡಿ 48.1% ಇನ್ನು ಲೂಟಿ ಹೊಡೆಯೋದು ಅಲ್ಲೇ ಇಲ್ಲೇ ಬಿಡುಗಡೆ ಮಾಡಿ.
ಆ ಲೂಟಿ ಲೂಟಿ
ಯಾವ ರೀತಿ ವಾಲ್ಮೀಕಿ ನಿಗಮದಾಗ, ಯಾವ ರೀತಿ
ಹಾ
ಲೂಟಿ ಲೂಟಿ
ವಾಲ್ಮೀಕಿ
ಸರ್
ಯಾರ ಮನೆ ದೇವ್ರು ಗೊತ್ತಾ ನಿಮ್ಗೆ?
ನಿಗಮದಾಗ
ಸರ್
ಲೂಟಿ,
ಬಿಡುಗಡೆ ಮಾಡಿದ್ರಲ್ಲ ಕಂಡ್ ಕಂಡಲ್ಲಿ
ಸರ್ ಈಗ ಸರ್ ಸರ್ ಈಗ ಇನ್ನು ಆಯ್ತು
ಒಂದ್ ನಿಮಿಷ, ಲೂಟಿ ಮಾಡ್ತಕ್ಕಂಥದ್ದು ಬಿಜೆಪಿಯ ಜಾಯಮಾನ, ದಯವಿಟ್ಟು ನಮ್ಗೆ ಹೇಳಕ್ ಹೋಗ್ಬೇಡಿ.
ಆಯ್ತು ಸರ್, ಆಯ್ತು. ಈಗ ಏನಂತ ಹೇಳಿದ್ರೆ ಬಜೆಟ್ ಬಗ್ಗೆ
ನೋಡಿ, ವಾಲ್ಮೀಕಿ ನಿಗಮದಾಗ
ಬಿಜೆಪಿ ಮನೆ ದೇವರು ಲೂಟಿ ಅನ್ನೋ case.
ಕೊನೆಯದಾಗಿ Hemadri sir, Hemadri sir, Hemadri sir, Hemadri sir, ಆಯ್ತು
ಮಾಡಿದಿರಲ್ಲ ಲೂಟಿ, ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೇನು? ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೇನು?
ನಿಮ್ ಕಣ್ಣೇ ಕಾಣಲ್ಲಲ್ರಿ,
ಆಯ್ತು. ಈಗ ಇನ್ ಒಂದ್ 2-3 ನಿಮಿಷ ಇದೆ ಟೈಮು,
ಸ್ವತಃ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೌಸ್ನಾಗ
ಕಣ್ಣೇ ಕಾಣಲ್ಲ ನಿಮ್ಗೆ.
2-3 ನಿಮಿಷ ಟೈಮ್ ಇದೆ.
ಒಪ್ಕೋತಾರ್ರಿ, ಹೌಸ್ನಾಗ ಮುಖ್ಯಮಂತ್ರಿಗಳು ಒಪ್ಕೋತಾರ.
ಅಂಗೈ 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 ಗಾಯಕ್ಕೆ ಕನ್ನಡಕ ಬೇಕಾಗಿಲ್ಲ.
ಅದು 187 ಕೋಟಿ ಅಲ್ಲ 79 ಕೋಟಿ ಅಂತ ಹೇಳಿ ಹೌಸ್ನಾಗ
ನಿಮ್ ಕಣ್ಣೇ ಕಾಣಲಿಲ್ಲ ಅಂದ್ರೆ ಏನ್ ಹೇಳ್ಬೇಕು ನಾನು ನಿಮ್ಗೆ?
ಆಯ್ತು ಆಯ್ತು ಸರ್, ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಒಂದ್ ನಿಮಿಷ ಹೇಮಾದ್ರಿ ಸರ್.
ಮುಖ್ಯಮಂತ್ರಿಗಳು ಒಪ್ಕೋತಾರಲ್ಲ.
ಈಗ ಬಜೆಟ್ ನಲ್ಲಿ ನಿಮ್ಮ ಬೇಡಿಕೆಗಳೇನು, ಏನ್ ಆಗ್ಬೇಕಂತ ಕೇಳಿದ್ರೆ, ಯಾಕಂದ್ರೆ ಇರೋ ಒಂದ್ ನಿಮಿಷ ಸಂಕ್ಷಿಪ್ತವಾಗಿ ಹೇಳೋದಾದ್ರೆ ನೀವು ಒಂದೇ ನಿಮಿಷದಲ್ಲಿ.
ನೋಡ್ರಿ, ಸರ್ವಪ್ರಥಮ ನಾವೇನ್ ಕೇಳ್ತಾ ಇದೀವಿ, ನೀವು ಏನು ಸುಳ್ಳು ಮಾಹಿತಿ ಕೊಡ್ತಾ ಇದೀರಿ, ಸುಳ್ಳು ಮಾಹಿತಿ ಕೊಡೋದನ್ನ ಬಂದ್ ಮಾಡಿ. ನಾವು ಕಾನೂನು ರಚನೆ ಮಾಡಿವಿ, ಅದಕ್ಕೆ ನಾವು ಬೇಕಾಬಿಟ್ಟಿ ಉಪಯೋಗಿಸ್ತೀವಿ ಅನ್ನೋದಕ್ಕೆ ನಮ್ಮ ಒಪ್ಪಿಗಿಲ್ಲ. ನಾವು ಆ ದಲಿತ ಶೋಷಿತ ಸಮುದಾಯದ ಪರವಾಗಿ ಏನ್ ಹೇಳ್ತಾ ಇದೀವಿ, ಅವರ ಹಣಕ್ಕೆ ಯಾವುದೇ ರೀತಿ ನೀವು ಕೈ ಹಾಕಿದ್ರೆ ನಾವು ಬೀದಿಗಿಳಿದು ಹೋರಾಟ ಮಾಡ್ತೀವಿ ದಲಿತರೊಟ್ಟಿಗೆ ಅಂತಂತ ಹೇಳುವಂತದ್ದು ಮೊದ್ಲೇದು.
Yes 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 sir,
ಆಮೇಲೆ ಏನು ಇವತ್ತು ಪ್ರತಿಯೊಂದು ಇಲಾಖೆಯೊಳಗ ಏನು ಆ ಕಿಯಾನಿಕ್ಸ್ ಅವ್ರ ದಯಾಮರಣ ಕೇಳ್ತಾ ಇದಾರ, ಇವತ್ತು ಗುತ್ತಿಗೆದಾರರು ಮತ್ತು ಏನು ಅಧಿಕಾರಿಗಳ ಆತ್ಮಹತ್ಯೆ ಮಾಡ್ಕೊಳ್ತಾ ಇದಾರ. ಗುತ್ತಿಗೆದಾರರು 66,000 ಕೋಟಿ ರೂಪಾಯಿ ಏನು ಬಾಕಿ ಕೊಡ್ಬೇಕು, ಬಿಡುಗಡೆ ಮಾಡ್ಬೇಕು ಅನ್ನೋಂಥದ್ದು ಒಂದು ಭಾಗ ಆತು.
yes yes
ಏನು ಮೊನ್ನೆ ಈ ಬೆಂಗಳೂರು ಇದಿಗೆ ಈ ಗುಂಡಿಗಳನ್ನು ಮುಚ್ಚಾಕ ಮತ್ತು ವೈಟ್ ಟ್ಯಾಪಿಂಗ್ ಅಂತೇಳಿ 46,000 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದಿರಿ. ಅದು ಎಲ್ಲೈತಿ?
yes,
46,000 ಕೋಟಿ ರೂಪಾಯಿ ಲೂಟಿ ಮಾಡಿದಾರೆ ಇವರು. ಅದನ್ನ ಇವತ್ತು ನಮಗೆ ಹೇಳ್ತಾರೆ.
okay
ನಾವೇನ್ ಹೇಳ್ತಾ ಇದೀವಿ, ಈ ಎಲ್ಲಾ ಲೂಟಿಗಳನ್ನು ಬಂದ್ ಮಾಡ್ರಿ, ಅಭಿವೃದ್ಧಿ ಪರ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಇವ್ರು ಮಾತಾಡಿದ್ರು.
ಸರಿ,
ಬೊಮ್ಮಾಯಿ ಅವ್ರ ಸರ್ಕಾರದ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ 24% ಇತ್ತು. ಸನ್ಮಾನ್ಯ ಸಿದ್ದರಾಮಯ್ಯನವರು 15 ಬಜೆಟ್ ಕೊಟ್ಟಂತವ್ರು ಸಿದ್ದರಾಮಯ್ಯನವರ ಅವಧಿಯೊಳಗೆ ಮೊನ್ನೆ ಸ್ವತಃ ಸಿದ್ದರಾಮಯ್ಯನವರು ಹೇಳ್ತಾರ 14.1% ನಮ್ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅಂತೇಳಿ ಪಕ್ಕದ ರಾಜ್ಯಗಳ ಜೊತೆ ಹೊಂದಾಣಿಕೆ ಮಾಡ್ತಾ ಇದಾರ.
ಆಯ್ತು ಆಯ್ತು ಸರ್, ಆಯ್ತು ನಾಗರಾಜ ಸರ್, ಆಯ್ತು ಆಯ್ತು. ಇದಕ್ಕೇನ್ ಹೇಳ್ತಾರೆ ಯಾದವ್ ಸರ್, ಏನ್ ಹೇಳ್ತಾರೆ ಕೇಳೋಣ.
ಅದಕ್ಕೆ ನಾ ಏನ್ ಹೇಳ್ತಾ ಇದೀನಿ, ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮಾಡ್ರಿ, ಅಭಿವೃದ್ಧಿ ಮಾಡ್ರಿ, ಲೂಟಿ ಬಂದ್ ಮಾಡ್ರಿ, ಶೋಷಿತ ಸಮುದಾಯದ ದುಡ್ಡನ್ನು ಡೈವರ್ಷನ್ ಮಾಡ್ಬೇಡ್ರಿ.
ನಾಗರಾಜ್ ಸರ್ ಏನ್ ಹೇಳ್ತಾರೆ? Time. Yes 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 yes, okay, ಅದಕ್ಕೆ ಹೇಳ್ತಾರೆ ಈಗ ಅವ್ರು ಹೇಳ್ತಾರೆ ಅವ್ರು. ಎಸ್ ಸರ್, ನಾಗರಾಜ್ ಸರ್ ಜೊತೆಗೆ ಅವ್ರ ಪ್ರಶ್ನೆಗೆ ಎಕ್ಸ್ಪ್ಲೇನ್ ಮಾಡೋದಾದ್ರೆ ಆಯ್ತು ಸರ್, ಸರಿ ಸರಿ ಸರಿ, ಆಯ್ತು ಸರ್.
ಈ ಲೂಟಿ ಗಿಟಿ ಲ್ಯಾಂಗ್ವೇಜ್ ನ ಅವ್ರ ಮನೇಲಿ ಇಟ್ಕೋಬೇಕು.
ಈಗ ನಾಗರಾಜ್ ಸರ್,
ಲೂಟಿಯ ಸರ್ದಾರ್ ಯಾರಿದ್ರೆ ಬಿಜೆಪಿ ಅವರು, ಯಡಿಯೂರಪ್ಪ ಅವರು ಮತ್ತೆ ಅವ್ರ ಬಿಜೆಪಿ ನಾಯಕರುಗಳು ಬರ್ದಿಟ್ಕೊಳ್ಳಿ.
ಆಯ್ತು ಸರ್, ನಾಗರಾಜ್ ಸರ್, ಆಯ್ತಾಯ್ತು.
ನಾನು ಹೇಳ್ತಾ ಇದೀನಿ ಕೇಳಿ, ಈ ಸಲ ನಾವೇನ್ ಬಜೆಟ್ ಅಲ್ಲಿ ಏನ್ ಕೊಟ್ಟಿದ್ವಿ, 3.7 ಲ್ಯಾಕ್ ಕ್ರೋಡ್ ಬಜೆಟ್ ನ ಕೊಟ್ಟಿದ್ವಿ. ಈ ಸಲ 4 ಲಕ್ಷ ಕೋಟಿ ಬಜೆಟ್ ಆಗ್ತದೆ ಅಂತಂದ್ರೆ ಅಷ್ಟೇ ರಿಸೋರ್ಸಸ್ ಇನ್ಕ್ರೀಸ್ ಆಗಿರ್ತಕ್ಕಂಥದ್ದು, GDP growth ಜಾಸ್ತಿ ಆಗಿರ್ತಕ್ಕಂಥದ್ದು, ನಾವು ಕೊಟ್ಟಿರ್ತಕ್ಕಂಥ 52,000 ಕೋಟಿ ಗ್ಯಾರಂಟಿಗಳಿಂದಾಗಿ ಅವರ ಪರ್ಚೇಸ್ ಕೆಪಾಸಿಟಿ ಜಾಸ್ತಿ ಆಗಿರೋದ್ರಿಂದ ಮತ್ತು GDP growth ಕೂಡ 10% ಜಾಸ್ತಿ ಆಗಿರೋದ್ರಿಂದ ನಮ್ಗೆ ಯಾವ್ದು ಕೂಡ ಆರ್ಥಿಕ ಸಮಸ್ಯೆಗಳಿಲ್ಲ.
ಒಂದೇ ನಿಮಿಷ ಸರ್ ಪ್ಲೀಸ್. S,
ಮತ್ತೆ ನಾವು ಯಾವ ಸೆಗ್ಮೆಂಟ್ಗಳಿರ್ಬೋದು, ಒಂದ್ ನಿಮಿಷ,
ಇಲ್ಲ ಈ ಬಜೆಟ್ ಅಲ್ಲಿ ಮತ್ತೆ ಶ್ವೇತಪತ್ರ ಹೊರಡಿಸಕ್ ಹೇಳಿದ್ರು ಸರ್ ಅವರು.
ಶ್ವೇತಪತ್ರ ಹೊರಡಿಸೋದಕ್ಕೆ ಹೇಳಿದ್ರು.
ಶ್ವೇತಪತ್ರ ಹೊರಡಿಸ್ರಿ ಅಂದ್ರೆ ಹೊರಡಿಸ್ತಾ ಇಲ್ಲ.
ಅಲ್ಲಿ ಅಸೆಂಬ್ಲಿಯಲ್ಲಿ
ಕಳೆದ 2 ವರ್ಷದಿಂದ ಮಾಡ್ತಾ ಇದ್ದೀವಿ.
ಅಲ್ಲ, ಆಗಿದೆ ಆಗಿದೆ ಸರ್.
ಬಿಜೆಪಿ ಮೂರು ಬಾಗಿಲಾಗಿದೆಯಲ್ಲ, ಅಸೆಂಬ್ಲಿಯಲ್ಲಿ ಬಂದು ಶ್ವೇತಪತ್ರ ಕೇಳಿ ಕೇಳಿ, ಟಿವಿಯಲ್ಲಿ ಕುತ್ಕೊಂಡಲ್ಲ, ಅಲ್ಲಿ ಏನ್ ಕಡಲೆಕಾಯಿ ತಿಂತಾರೆ ಅಪೋಸಿಷನ್ ಲೀಡರ್ಗಳು, ಕೇಳಿ ಕೇಳಿ ಕೊಡ್ಲಿಕ್ಕೆ ತಯಾರಿದ್ದೇವೆ.
ಇಲ್ಲ, ಅವ್ರು ಹೇಳ್ಬಿಡ್ಲಿ. ಹಾ,
ಇಲ್ಲಿ ಯಾಕೆ ಬೀದಿಯಲ್ಲಿ ಮಾತಾಡ್ತಾರೆ ಅವರು?
ಓಕೆ
ಅದನ್ನ ಮಾತಾಡ್ಲಿಕ್ಕೆ ಜಾಗ ಇದೆ, ಕೇಳಿ ಕೇಳಿ. ಅದ್ ನಾನೊಬ್ಬ ಶಾಸಕ ಇದ್ದೀನಿ, ಉತ್ತರ ಕೊಡಕ್ ರೆಡಿ ಇದ್ದೀನಿ, ಕುತ್ಕೊಳ್ಳಿ,
ಸರ್, ಈಗ
ಅಲ್ಲಿನೂ ಕೇಳಾಗಿದೆ
ಸಂಕ್ಷಿಪ್ತವಾಗಿ
ಕಂಡಿದ್ದೀನಿ ನಾನು.
ಸರ್, ಅಲ್ಲಿನೂ
ನಾಗರಾಜ್ ಸರ್,
ಅದಕ್ಕೆ ಹೇಳ್ತೀನಿ ಕೇಳಿ,
ಕೇಳಾಗಿದೆ.
ಸಂಕ್ಷಿಪ್ತವಾಗಿ. ಆಯ್ತು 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 ಸರಿ, ಮುಗಿ ಟೈಮ್ ಆಗ್ತಾ ಇದೆ, ಒಂದ್ ನಿಮಿಷ.
ಒಂದ್ ನಿಮಿಷ ಕೇಳ್ಕೊಳ್ಳಿ, ಒಂದ್ ನಿಮಿಷ ಕೇಳ್ಕೊಳ್ಳಿ. ನಾವ್ ಏನ್ ಮಾಡ್ಬೇಕು
ನಮ್ಮ ಬೇಡಿಕೆ ಜನರ ಮುಂದೆ ಇಡ್ತಾ ಇದ್ದೀವಿ. ಅನಿಲ್ ಸರ್,
ರೇ? ನಿಮ್ಮ
ಎಸ್ ಸರ್,
ಮತ್ ಇವ್ರು ಡಿಬೇಟ್ ಯಾಕೆ ಬಂದ್ರಿ?
MLAಗಳನ್ನ ಬಂದು ಮಾತಾಡ್ಲಿಕ್ಕೆ ಕೇಳ್ರಿ.
ಸರಿ
ಮೊದ್ಲು ನಿಮ್ ಮನೆ ಸರಿ ಮಾಡ್ಕೊಳ್ಳಿ, ಮೊದ್ಲು ಸರಿಯಾಗಿ ಮಾತಾಡೋದು ಕಲೀಲಿಕ್ಕೆ ಕೇಳಿ ಮೊದ್ಲು ನಿಮ್ ಲೀಡರ್ಗಳಿಗೆ.
ಸರಿ ಸರಿ ಸರ್, ಸರಿ ಸರಿ. ಇಲ್ಲ ಇಲ್ಲ, ಇಷ್ಟೊತ್ತವರೆಗೇನು ಕೂಡ ಇಲ್ಲಿ
ನಿಮ್ಮ ಮನೆಯೊಳಗೆ ಹೆಗ್ಗಣ ಬಿದ್ದೈತ್ರಿ, ಇನ್ನೊಬ್ರ ಮನೆಗಿಂದ ಏನೋ ಒಂದ್ ಹೇಳಿ
ರೇ,
ಇಲ್ಲ ಇಲ್ಲ,
ಸೊಳ್ಳೆ ಹೇಳ್ಬೇಡ್ರಿ
ಹೆಗ್ಗಣ ಅಲ್ಲ ನಿಮ್ಮೆಲ್ಲ, ಇನ್ನೇನ್ ಬೇರೆ ಏನೋ ಬಿದ್ದಿರೋದು ನೋಡ್ರಿ,
ಇಬ್ಬರು ಗಣ್ಯರು ಕೂಡ ಸರ್.
ನಾಗರಾಜ್ ಸರ್.
ಆಯ್ತು ಆಯ್ತು ಸರ್, ಆಯ್ತು ಸರ್, ಆಯ್ತು ಆಯ್ತು
ನಿನ್ನೆ ಮೊನ್ನೆ ಏನಾಗ್ತಾ ಇದೆ ನೋಡ್ರಿ ನಿಮ್ ಪಕ್ಷದಾಗ, ಅದನ್ನ ಬಿಡ್ರಿ.
ಕುತ್ಕೊಳ್ಳಿ
ಸತ್ಯನಾರಾಯಣ ಸರ್, ಆಯ್ತು.
ಅಭಿವೃದ್ಧಿ ಬಗ್ಗೆ ಮಾತಾಡ್ರಿ ಅಂತಂದ್ರೆ ಏನೇನೋ ಮಾತಾಡ್ತೀರಲ್ಲ ನೀವು.
ಟೈಮ್ ಆಗ್ತಾ ಇದೆ, ಒಂದ್ ನಿಮಿಷ ಟೈಮ್ ಆಗ್ತಾ ಇದೆ.
ಕುತ್ಕೊಳ್ರಿ, ಕಂಡಿದ್ದೀನಿ ನಾನು.
ಇಬ್ರು ಕೂಡ ನಿಮ್ಮ ನಿಮ್ಮ
ನಾ ಮಾಡ್ರ ಅಭಿವೃದ್ಧಿ 1% ಮಾಡಕ್ ಸಾಧ್ಯ ಇಲ್ಲ, ಲೂಟಿಕೋರ್ರು ನೀವು, ಸುಮ್ನೆ ಕುತ್ಕೊಳ್ಳಿ.
ಎಸ್ ಎಸ್ ಸರ್, ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್, ಮುಗಿ
ನೋಡಿ ನೋಡಿ, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ ನೋಡಿ.
ನೋಡ್ರಿ, ಭ್ರಷ್ಟಾಚಾರದ ಪಿತಾಮಹ ಈ ದೇಶದಾಗ ಮೂರು
ಸರ್, ಆಯ್ತು,
ರೇ, ಯಾರ ಕೆಲ್ಸಕ್ಕೆ
ಲೋಕದಾಗ,
ಟೈಮ್ ಆಗ್ತಾ ಇದೆ ಸರ್.
ಬರ್ತಾರೆ ಕುಡ್ಸ್ಕೊಂಡಿದ್ರೆ ಸ್ವಲ್ಪ ಹೊತ್ತು ಇರ್ಲಿಕ್ಕೆ ಕೇಳ್ರಿ ಅವ್ರನ್ನ.
ಪಾತಾಳ ಲೋಕ, ಭೂಲೋಕ, ಆಕಾಶದಾಗ ಭ್ರಷ್ಟಾಚಾರ ಮಾಡಿದವರು ಕಾಂಗ್ರೆಸ್ಸಿಗರು.
ಆಯ್ತಾಯ್ತು
ಭ್ರಷ್ಟಾಚಾರ ಪಿತಾಮಹರು
ಸತ್ಯನಾರಾಯಣ ಸರ್, ಆಯ್ತು ಆಯ್ತು
ಏಯ್, ಇವ್ರಿಗೆ
ಕಾಂಗ್ರೆಸ್ಸಿಗರ್ರಿ,
ಆಯ್ತು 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 ಸರ್, ಆಯ್ತು
ಡಿಬೇಟ್ ಕಲ್ಚರೇ ಗೊತ್ತಿಲ್ಲ ಅಂದ್ರೆ ಏನ್ರಿ
ನಾವಲ್ಲ.
ಆಯ್ತು ಸರ್, ಆಯ್ತು
ಸುಳ್ಳು ಆರೋಪ ಮಾಡ್ಬೇಡ್ರಿ.
ಮಾತಾಡ್ತೀರಿ?
ಆಯ್ತು ಸರ್, ಆಯ್ತು. ಹೇಳಿ ಸರ್, ಒಂದ್ ನಿಮಿಷ, ಒಂದ್ 30 ಸೆಕೆಂಡ್ ಹೇಳಿ sir.
Why you people are keeping a fellow who's gonna have any culture?
ಸರಿ ಸರಿ ಸರಿ, ಆಯ್ತು ಸರ್. ಇಬ್ಬರು ಗಣ್ಯರು ಕೂಡ ನಿಮ್ಮ ನಿಮ್ಮ ಏನು ಅಭಿಪ್ರಾಯಗಳಿದ್ದು ಈ ಬಜೆಟ್ ಬಗ್ಗೆ ಕುರಿತಂತೆ ವ್ಯಕ್ತಪಡಿಸಿದ್ದೀರಿ.
ನಾನ್ ಹೇಳ್ತಾ ಇದ್ದೀನಿ ಕೇಳಿ, ಡಿಬೇಟ್ ಮಾಡ್ಬೇಕಾದ್ರೆ ಮೊದಲು ಹೋಮ್ ವರ್ಕ್ ಮಾಡ್ಕೊ ಬರ್ಲಿಕ್ಕೆ ಕೇಳಿ ಅವ್ರಿಗೆ. ನಾನ್ ಹೇಳ್ತಾ ಇದ್ದೀನಿ ಕೇಳಿ, ಯಾವ ಫೀಲ್ಡ್ ಅಲ್ಲಿ ರೇ ಯಾವನ್ರಿ ಅವನು
ನೀವು ಹೋಮ್ವರ್ಕ್ ಮಾಡ್ಕೊಂಬರ್ರಿ, ತಪ್ಪ ಹೇಳ್ಬೇಡ್ರಿ. ನಾನೆಲ್ಲ
ಆಯ್ತು ಸರ್, ಇಲ್ಲ ಇಲ್ಲ,
ಕಚಡನ ಕರ್ಕೊಂಡ್ಬಂದ್ ಕೂರ್ಸ್ಕೊಂಡಿದ್ದೀರಿ?
ಅಂಕಿ ಸಂಖ್ಯೆಗಳ ಸಮೇತ ಹೇಳಿದ್ದೀನಿ ನಾಗರಾಜ್ ಸರ್, ಅಂಕಿ ಸಂಖ್ಯೆಗಳ ಸಮೇತ ಹೇಳಿದ್ದೀನಿ.
ಇಬ್ಬರು ಕೊಟ್ಟಿರುವಂತಹ ಅಂಕಿಅಂಶಗಳು ಸರಿಯಾಗಿ. ಓಕೆ ಓಕೆ
ನೀವು
ಆಯ್ತು ಸರ್, ಆಯ್ತು ಆಯ್ತು ಆಯ್ತು
ಕುತ್ಕೊಳ್ಳಿ
ಮಾಡಿರೋದನ್ನ ನಿಮ್ಮ ತಪ್ಪನ್ನ ಯಾರ್ದಾರ ಮೇಲೆ ಹೊರಿಸ್ಬೇಡ್ರಿ.
ಆಯ್ತು.
ಕುತ್ಕೊಳ್ಳಿ.
ಈವರೆಗೇನು ಕೂಡ ಈ ಒಂದು ಚರ್ಚೆಯಲ್ಲಿ
ಹೋಮ್ವರ್ಕ್ ನೀವು ಮಾಡ್ಕೊಂಡ್ ಬರ್ಬೇಕಾಯ್ತು, ಅದ್ರ ಔಚಿತ್ಯ ನಿಮ್ ಕಡೆಯಿಂದ ಹೋಮ್ವರ್ಕ್ ಮಾಡ್ಕೊಂಡ್ ಬರ್ರಿ ಅಂತ
ಆಯ್ತಾಯ್ತು,
ಏಯ್, ಎಂತವ್ರನ್ನ ಕರ್ಕೊಂಡ್ ಬಂದಿರಿ ನೀವು?
ಹೇಳ್ಬೇಕಾಯ್ತು. ಭಾರತೀಯ ಜನತಾ ಪಕ್ಷದ ವಕ್ತಾರರಿಗೆ ಔಚಿತ್ಯ.
ಹಲವು ವಿಚಾರಗಳನ್ನು ನೀವು ವ್ಯಕ್ತಪಡಿಸಿದ್ದೀರಿ. ಈವರೆಗೂ ಕೂಡ ಇಬ್ಬರು ನಾಯಕರುಗಳು ತಮ್ಮ ಪಕ್ಷಗಳು ಹಾಗೂ ತಮ್ಮ ಒಂದು ಬಜೆಟ್ ಮೇಲೆ ಏನನ್ನ ಭರವಸೆ ಇಟ್ಕೊಂಡಿದ್ದಾರೆ, ಏನೆಲ್ಲ ಆಶಯಗಳನ್ನ ಇಟ್ಕೊಂಡಿದ್ದಾರೆ ಎಂಬಂತ ವಿಚಾರಗಳನ್ನು ನಮ್ಮ ಜೊತೆ ಚರ್ಚೆ ಮಾಡಿದ್ದಾರೆ. ಈ ಒಂದು ಚರ್ಚೆಯಲ್ಲಿ ಭಾಗವಹಿಸಿದ್ದ ವಿಧಾನ ಪರಿಷತ್ ಕಾಂಗ್ರೆಸ್ ಹಿರಿಯ ಶಾಸಕರಾಗಿರುವಂತಹ ನಾಗರಾಜ ಸರ್, ನಿಮಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ಧನ್ಯವಾದಗಳು. ಅದೇ ರೀತಿಯಲ್ಲಿ ಬಿಜೆಪಿ ರಾಜ್ಯ ವಕ್ತಾರರಾಗಿರುವಂತಹ ಸತ್ಯನಾರಾಯಣ ಹೇಮಾದ್ರಿ ಸರ್ ಅವರಿಗೆ ಕೂಡ the federal ಕರ್ನಾಟಕದಿಂದ ಧನ್ಯವಾದಗಳು ಸರ್. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ಧನ್ಯವಾದಗಳು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.